ಯಾವ್ದಾದ್ರು ಆತ್ಮ ಆವಾಹಯಾಮಿ ಆಗಿರ್ಬೋದು. ನನಗೆ ಜೀವನದಲ್ಲಿ ಇಷ್ಟ ಆಗದಿರೋ ಫುಡ್ಡು ಇದು ಸಹ ಫ್ರೆಂಡ್ಸ್, ಮ್ಯಾಗಿ.
ಅಣ್ಣ, ನನ್ನ ಕೈಲಾಯ್ತಾ ಇಲ್ಲ.
ಒಂದು ಬಟ್ಲಿಕೊಂಡು ಇದರಲ್ಲಿ ನುಗ್ಗೆಕಾಯಿ ಜೋಡಿಸ್ಕೊತಾ ಇದ್ದೀನಿ. ನಾನು ಹೆಂಗ್ ಬೇಕೋ ಹಂಗೆ ಬಿಚ್ತೀನಿ. ಮಹೇಂದ್ರ ಬಾಹುಬಲಿ. ನಾನು ಓಪನ್ ಮಾಡಿ ಎಲ್ಲ ಬಿಚ್ಚಿ ಚಿದ್ಲಿ ಪಿಲ್ಲಿ ಮಾಡಿದೆ. ಎ ಟಿ ಎಮ್ ಅಲ್ಲಿ ದುಡ್ಡಿಲ್ವಂತೆ.
ಖತಮ್.
ಅಳಸಂದೆ ಕಾಳು ಸಾರು, ಅಳ್ದೋಗಿರೋ ನುಗ್ಗೆಕಾಯಿ ಸಾರು ಮತ್ತು ರಿಯಲ್ ಫ್ಲವರ್ ಥರ ಕಾಣಿಸ್ತೈತಲ್ಲ ಅಂತ ಅನಿಸ್ತು. ಹಾಲಲ್ಲೇ ಹಬ್ಬ ಮಾಡ್ಕೊತಾ ಇದೇನು? ವಂಶ ಪಾರಂಪರ್ಯವಾಗಿ ಬಂದಿದ್ದೀವಿ ನಾವಿಲ್ಲಿ.
ಚೆನ್ನಾಗವಣೆ ಚೆನ್ನಾಗವಣೆ ಮತ್ತೆ ಎಲ್ಲಿ ಅಲ್ಲೇ ಕಳಿಸ್ಬಿಡ್ತೀಯಲ್ಲ.
ನಾನು ಯಾರಿಗೇನ್ ಮೋಸ ಮಾಡಿದ್ದೆ?
ಅದ್ ಕೆಳಗೆ ಆರಾಮಾಗಿ ಜೀವನ ಮಾಡೋಣ ಎಲ್ಲರೂ ಸೇರ್ಕೊಂಡು.
ಏನ್ ತಲೆ ಇದೆ ಅಂತ ಮಾತಾಡ್ತೀರ?
ಕಂಜೂಸ್ ಹೌದು ನಾನು, ಆದ್ರೆ ಈ ತರ ಜ್ಯೂಸಲ್ಲಿ ಕಂಜೂಸ್ ಮಾಡಿಲ್ಲ. ಬದುಕೊಂಡೆ ಅಪ್ಪಿ ಬದುಕೊಂಡೆ. ಟ್ರಾಫಿಕ್ ಪೊಲೀಸರು ಏನಾರ ಇಲ್ಲಿಲ್ಲ ಅಂದ್ಬಿಟ್ರೆ ಇದು ಪರಿಸ್ಥಿತಿ ಫ್ರೆಂಡ್ಸ್. ಅಡ್ಗೆ ಮಾಡ್ಕೊಂಡು ತಿನ್ನೋನೆ ನಮ್ಮ ಮನೆ ಒಳಗಡೆ.
ಇನ್ಮೇಲೆ ನಾನು ನಿಮ್ಮಿಬ್ಬರನ್ನ ಯಾವತ್ತೂ ನಂಬಲ್ಲ.
ಹಾ, ಹೊಡಿತೈತೆ ಹೊಡಿತೈತೆ, ಹಾಲು ಹೊಡ್ಕೋತಾ ಐತೆ. What baby?
ನಂಗೆ ಬ್ರೆಡ್.
ಪಾನಿಪುರಿ ತಿಂದಿರ ಬಂದಿದ್ದೀನಲ್ಲ.
ಇದೊಂದು ಬದುಕಿ.
ಈ ಥರ ನೀರು ಹಾಕಿ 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 ಅದು ಸ್ಮೆಲ್ಲೆಲ್ಲ ಹೋಗ್ಬೇಕಲ್ಲ ಒಂದು ಸ್ವಲ್ಪ. ನನ್ನ ಗಂಡನ ಮರವು ಮಿನಿ ಕೆರೆ ಆಗೈತೆ. ನೀರು ಆನ್ ಮಾಡ್ಬಿಟ್ಟು ಫ್ರೆಂಡ್ಸ್ ಮೊಬೈಲಲ್ಲಿ ಮಾತಾಡ್ಕೊಂಡು ನಿಂತಿರೋದು.
ಏ ಅಮ್ಮ ಫೋನ್ ಮಾಡ್ತಲ್ಲ.
ಹ್ಞೂ, ಬೆಳಗ್ಗೆ ಬೆಳಗ್ಗೆ ನಂದು ಈ ಕೆಲಸ ರಾಶಿಗಟ್ಟಲೆ ಶಿವ ಬಟ್ಟೆನ ಒಗಿತಾ ಇದ್ದೀನಿ ಫ್ರೆಂಡ್ಸ್. ಒಗಿತಾ ಇಲ್ಲ, ವಾಷಿಂಗ್ ಮಿಷಿನ್ ಒಗಿತೈತೆ. ಬಟ್ಟೆಗಳೆಲ್ಲ ಎತ್ತಾಕೊಂಡು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ದಿನ ಕ್ಲೀನಿಂಗ್ ಆಗೋಯ್ತು. ಇವತ್ತೆಲ್ಲ ಹೋಗ್ಬೇಕು ಅಂತ ಹೇಳ್ದೆ, ಬಟ್ ಶಿವ ಕರ್ಕೊಂಡೋಗ್ಲಿಲ್ಲ. ಅದಕ್ಕೆ ಸಮಾಧಾನ ಮಾಡ್ಕೊಂಡಿದ್ದೀನಿ, ಬೆಳಗ್ಗೆ ಬೆಳಗ್ಗೆ ರೊಚ್ಚಿ ಕೇಳೋದು ಬೇಡ ಅಂತ. ಇವನು ಜಿರಳೆ ಇರುವೆ ಅವುಗಳ ಮೇಲೆ ರೊಚ್ಚಿ ಕೇಳ್ತಾನೆ.
ನನ್ನ ಹತ್ರ ಕ್ರಿಮಿ ಕೀಟಗಳೆಲ್ಲ ತೆಪ್ಪಗಿರ್ಬೇಕು.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿದ್ದೀನಿ. ಬೆಳಗ್ಗೆ ಬೆಳಗ್ಗೆ ಈ ಕೆಲಸಗಳು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಶಿವ ನನ್ನ ಇವತ್ತೆಲ್ಲೋ ದೇವಸ್ಥಾನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದು. ಹಿಂಗೆ ಫ್ರೆಂಡ್ಸ್, ಆ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ನಾಳೆ ಹೋಗೋಣ ನಾಳೆ ಹೋಗೋಣ ನಾಳೆ ಹೋಗೋಣ, ಸುಮಾರು ವರ್ಷಗಳು ಒಂದು ದಶಕನೇ ಕಳೆದೋಯ್ತು. ಯಾಕೋ ಆ ದೇವ್ರಿಗೂ ಶಿವಾಗೂ ಆಗ್ಬರಲ್ಲ ಅಂತ ಅನ್ನಿಸ್ತೈತೆ. ನಿಮ್ ಗಂಡ ಏನಾದರೂ ದೇವಸ್ಥಾನಕ್ಕೆ ಹೋಗೋಕ್ಕೆ ನಾಳೆ ಹೋಗೋಣ ಆಚೆ ನಾಳೆ ಹೋಗೋಣ ಅಂತ ಇದಾರೆ ಅಂದ್ರೆ ನೀವು ಒಂದು ಕಣ್ಣು ಇಡಿ ಫ್ರೆಂಡ್ಸ್, ಅವ್ರ ಮೇಲೆ ಯಾವ್ದಾದ್ರು ಆತ್ಮ ಆವಾಹಯಾಮಿ ಆಗಿರ್ಬೋದು.
ಈ ಶೋಕಿ ಎಲ್ಲ ಬಿಟ್ಬಿಟ್ಟು ಹೂವು ಸೊಪ್ಪು ಮಾರ್ಕೊಂಡಿದ್ರೆ ಬದುಕ್ತೀರಾ?
ಹಂಗೆ ಅನ್ಸೋದು ಫ್ರೆಂಡ್ಸ್, ನನಗೆ ಕೋಪ ಬರೋದು ಶಿವ ಮೇಲೆ. ನಿಜ ತಾನೇ ದೆವ್ವ ಆಡ್ಕೊಂಡಿರೋರು ತಾನೇ ದೇವಸ್ಥಾನಕ್ಕೆ ಬರೋಕ್ಕೆ ಹಿಂದೆ ಮುಂದೆ ತುಳಿಯೋದು. ಏನೋ ಒಂದು ಏನಟ ಇವನು ಬಟ್ಟೆಗಳನ್ನ ದೊಡ್ಡ ಕಾಂಪೌಂಡ್ ಅನ್ಕೊಂಡು ಅಲ್ಲೇ ನಿಂತವನೆ. ಇರು ಇರು, ಬಟ್ಟೆ ಒಗೆಯೋವರೆಗೂ ಒಂದ್ ಸ್ವಲ್ಪ ವಾತಾವರಣ ನೋಡ್ಕೊಂಡ್ ಬಾ. ಬೆಳಗ್ಗೆ ಬೆಳಗ್ಗೆ ಅವ್ನಿಗೆ ಹಾಲು ಅನ್ನ ಕೊಟ್ಟೆ, ಓಡಾಡ್ಕೊಂಡ್ ಬಾ ಅಂದ್ರೆ ಹ್ಞೂ ನಾನು ನಿದ್ದೆ ಮಾಡ್ತೀನಿ ನಿದ್ದೆ ಮಾಡ್ತೀನಿ ಅಂತಾನೆ. ಓಕೆ ಫ್ರೆಂಡ್ಸ್, ಈಗ ಬಟ್ಟೆಗಳೆಲ್ಲ ಹಿಂಡಿ ಎತ್ತಾಕ್ಬಿಟ್ಟು ಕಿಚಡಿ ಇಟ್ಟಿದ್ದೀನಿ, ನಿನ್ನೆದೇನೆ ಐತೆ, ವೇಸ್ಟ್ ಆಗಬಾರ್ದು. ರಾತ್ರಿ ಚಟ್ನಿನ ಶಿವಾಗ ತಿನ್ನಿಸ್ಬಿಡೋಣ ಅಂತ ಪ್ಲಾನ್ ಮಾಡ್ತಿದ್ದೀನಿ. ತಿಂತಾ ಇಲ್ಲ ಫ್ರೆಂಡ್ಸ್, ಓಡಾಡ್ತಾನೆ ಐತೆ. ಬಿಸಿ ಬಿಸಿಯಾಗಿ ಏನಾರು ಮಾಡ್ಕೊಡ್ತಾಳೆ ಅಂತ. ಏನು ಮಾಡೋದೇನೋ, ಮ್ಯಾಗಿ ಪ್ಯಾಕೆಟ್ ಒಂದು ಮಾತ್ರ ತಂದಿಕ್ಕೈತೆ. ನಮ್ಮ ಫ್ರೆಂಡ್ಸ್ ಕೇಳಿದ್ರು ಮ್ಯಾಗಿ ಮಾಡ್ಬೇಕಂತೆ ಅಂತಂದೆ. ನನಗೆ ಜೀವನದಲ್ಲಿ ಇಷ್ಟ ಆಗದಿರೋ ಫುಡ್ಡು ಇದು ಸಹ ಫ್ರೆಂಡ್ಸ್, ಮ್ಯಾಗಿ.
ನಮ್ಮ ಊರವ್ರು ಕರ್ಕೊಂಬಂದು ನಿನ್ಗೊಂದು ಗತಿ ಕಾಣಿಸ್ತಿಲ್ಲ. ನಾನು ಬುಡ್ಬುಡಿಕೆ ರುದ್ರನೇ ಅಲ್ಲ.
ನಂಗೆ ಇಷ್ಟ ಆಗಲ್ಲ, ಅದಕ್ಕೆ ಒಂದೇ ಒಂದು ತರಿಸಿದ್ದೀನಿ. ಇದನ್ನು ನಾನು ಮಾಡ್ತೀನಿ ಅಂತ ತೋರ್ಸೋಕ್ಕೆ ಅಷ್ಟೇ ಫ್ರೆಂಡ್ಸ್. ಬಟ್ಟೆ ಒಗೆ ಹಂಗಿದ್ರೆ ಒಗಿ, ಆದರೆ ದುರ್ಗುಟ್ಕೊಂಡು ಮಾತ್ರ ನೋಡ್ಬೇಡ ಟಾಮ್ಸಿ.
ನನ್ಗೆ ಫುಲ್ ನಿದ್ದೆ ಬರ್ತಿದೆ. ಇದೆಲ್ಲ ಎತ್ಬಿಟ್ಟು ನಂಗೆ ಜಾಗ ಬಿಟ್ರೆ ಸಾಕೀಗ.
ಸ್ವಲ್ಪ ಅದು ವಾಕಿಂಗ್ ಆದ್ರೂ ಮಾಡ್ಕೊ ಟಾಮ್. ಎಂಟು ಗಂಟೆಗೆ ನಿದ್ದೆ ಬರ್ತೈತಾ ನಿಂಗೆ? ರಾತ್ರಿ ಎಲ್ಲ ಎಲ್ಲಿ ಯುದ್ಧಕ್ಕೆ ಹೋಗಿದ್ದ?
ಒಂದು ರಾಶಿ ಬಟ್ಟೆಗಳವೆ ಒಗಿತಾ ಇದ್ದೀನಿ, ಬಂದು ಬಂದು ಡಿಸ್ಟರ್ಬ್ ಮಾಡ್ತಾನೆ. ಹಾ, ಹಂಗ್ ಜಾಡ್ಸೋದಿತೀಯಾ? ಡಾಕ್ಟರ್ ಬಂದಿದ್ರೆ ಟ್ರೀಟ್ಮೆಂಟ್ ತಗೋ ಟಾಮ್ಸ್.
ಮೈಲೆ
ಅವ್ನು ನೋಡ್ಬಿಟ್ಟ ಆಯಿಲ್ಮೆಂಟ.
ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ. ಅಣ್ಣ, ನನ್ನ ಕೈಲಾಯ್ತಾ ಇಲ್ಲ. ಅಯ್ಯೋ ಅಣ್ಣ.
ಅಯ್ಯ ಅಯ್ಯ, ಅವನ್ನ ಮಗು ಅನ್ಕೊಂಡಿದ್ಯಾ ಏನ್ ಅನ್ಕೊಂಡಿದ್ಯಾ? ಹೆಣ್ಮಕ್ಳು ಮಕ್ಕಳನ್ನ ಎಷ್ಟು ಕೇರ್ಫುಲ್ ಆಗಿ ನೋಡ್ಕೋತಾರೆ, ಗಂಡು ಮಕ್ಳು ಹೆಂಗ್ ನೋಡ್ಕೋತಾರೆ ಅನ್ನೋದಕ್ಕೆ ದೊಡ್ಡ ಸಾಕ್ಷಿ.
ಏನದು? ಓ, ಆಯಿಲ್ಮೆಂಟಾ? ಹಚ್ಚು ಹಚ್ಚು.
ನಕ್ಕೋತ ನೋಡ್ಕೋದು.
ನೆಕ್ಕೋತಾನೆ, ಛೀ.
ಇಷ್ಟು ದೋಸೆ ಆಗೋದು ನಕ್ಕೋತದ ಚೂರು ಮಾಡಗಲ್ಲ ಲೇ.
ಅಯ್ಯಯ್ಯ, ಅದನ್ನ ಜಾಮ್ ಅನ್ಕೋಬಿಟ್ಟವನೆ ಅನ್ಸ್ತಿದೆ ಮೋಸ್ಟ್ಲಿ.
ಫಸ್ಟ ಏನೂ ಆಗಲ್ಲ, ನಾನು ನಗ್ತದ.
ವಾಸಿ ಆಗ್ಬಿಟ್ಟೈತೆ, ಇನ್ನೊಂಚೂರು ಲೈಟಾಗೈತೆ ಅಷ್ಟೇ. ಆಯಿಲ್ಮೆಂಟ್ ಐತಲ್ಲ ಅಂತ ಹಾಕ್ತಾ ಇದ್ದೀವಿ.
ಆಯಿಲ್ಮೆಂಟ್ ಹಚ್ಕೊಂಡಿದ ತಕ್ಷಣ ನಾನೀಗ ಪೇಷಂಟ್ ಆದೆ. ನನಗೆ ಬೆಡ್ ಬೇಕು, ನನಗೆ ಡಿಸ್ಟರ್ಬ್ ಮಾಡಬೇಡಿ, ಮಲ್ಕೋತೀನಿ.
ಒಂದು ರಾಶಿ ಶಿವ ಬಟ್ಟೆಗಳು ಇದ್ವು ಫ್ರೆಂಡ್ಸ್, ಎಲ್ಲ ಕ್ಲೀನ್ ಆಯಿತು. ಮನೆ ಬಾಗಿಲೆಲ್ಲ ಕ್ಲೀನ್ ಆಯಿತು. ಇದೆಲ್ಲ ಹಾಕೋಷ್ಟರಲ್ಲಿ ಎಷ್ಟು ಗಂಟೆ ಅನ್ಕೋತೀರಾ ಫ್ರೆಂಡ್ಸ್? ಕೇವಲ ಕೇವಲ ಹನ್ನೆರಡು ಗಂಟೆ. ಎಂಟು ಗಂಟೆ ಕೆಲಸಕ್ಕೆ ಇಳ್ದಿದ್ದಕ್ಕೆ ಹನ್ನೆರಡು ಗಂಟೆ ಆಯಿತು. ಓಕೆ ಫ್ರೆಂಡ್ಸ್, ಈಗ ಮಧ್ಯಾಹ್ನದ ಊಟಕ್ಕೆ ಬರ್ತೀನಿ. ನಾನು ಇನ್ನೂ ಊಟ ಮಾಡಲಿಲ್ಲ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಹಸುವಾಗ್ತೈತೆ. ಅದಕ್ಕೆ ರುಚಿ ರುಚಿಯಾಗಿ ಏನಾರು ಮಾಡ್ಕೋಬೇಕು. ಮೊದಲು ನಾನು ಅಲಸಂದಿ ಕಾಳನ್ನ ನೆನೆ ಹಾಕಿದ್ದೀನಿ. ಬೆಳಗ್ಗೆನೇ ನೆನೆಸ್ಬೇಕಾಯ್ತು, ನೆನ್ ನೆನಪಾಗಿಲ್ಲ. ಈಗ ಒಂದು ಅರ್ಧ ಗಂಟೆ ಮುಂಚೆ ಅಷ್ಟೇ ನೆನೆಸಿದ್ದೀನಿ. ಪರವಾಗಿಲ್ಲ, ಬೇಗ ಬೇಯ್ತೈತೆ ಕುಕ್ಕರಲ್ಲಿ ಹಾಕ್ಬಿಟ್ರೆ. ನೆನ್ನೆದ ಕಿಚಡಿ ಹಂಗೆ ಉಳ್ಕೊಬಿಡ್ತು ಫ್ರೆಂಡ್ಸ್, ಸ್ವಲ್ಪ ಮಾಡಬೇಕಿತ್ತು ನೋಡಿ. ಫಸ್ಟ್ ಟೈಮ್ ಕಿಚಡಿ ವೇಸ್ಟ್ ಆಗ್ತಾ ಇರೋದು. ಯಾಕೋ ತಿನ್ನೋಕ್ಕಾಗ್ತಿಲ್ಲ ಫ್ರೆಂಡ್ಸ್, ಊಟ ಸರಿಯಾಗಿ ತಿನ್ನೋಕ್ಕಾಗ್ತಿಲ್ಲ, ಸ್ವಲ್ಪ ಸ್ವಲ್ಪನೇ ತಿನ್ನೋಕ್ಕಾಗ್ತಾ ಇರೋದು. ಮೊದಲು ನಾನು ಮ್ಯಾಗಿ ಮಾಡ್ಕೊಂಡು ತಿಂತೀನಿ, ಎನರ್ಜಿ ತರಿಸ್ಕೊತೀನಿ, ಆಮೇಲೆ ಅಡುಗೆಗೆ ಬರ್ತೀನಿ. ಇಲ್ಲ ಇಲ್ಲ, ಅಡುಗೆ ಮಾಡ್ತಾ ಮಾಡ್ತಾನೆ ಮ್ಯಾಗಿನ ಮಾಡ್ಕೊಂಡು ತಿಂದು ಬರ್ತೀನಿ. ನಮ್ಮನೇಲಿ ಒಂದು ಗಜ್ಜ ಬಿಜಿ ಬಾಣಲೆ ಐತೆ ಫ್ರೆಂಡ್ಸ್, ಅದನ್ನೇ ಇಟ್ಕೊಂಡಿದ್ದೀನಿ. ನನಗೆ ಇಷ್ಟ ಇಲ್ದಿರೋ ರೆಸಿಪಿನ ಇದರಲ್ಲೇ ಮಾಡೋದು ನಾನು. ನೀರು ಕುದಿದ್ಮೇಲೆ ಮ್ಯಾಗಿ ಹಾಕೊಳ್ತಾ ಇದ್ದೀನಿ. ಇದೊಂದು ಸ್ವಲ್ಪ ಕರ್ಗಕ್ಕೆ ಬೇಯಕ್ಕೆ ಬಿಡಬೇಕು. ನನಗೆ ಮ್ಯಾಗಿ ಸ್ವಲ್ಪನೂ ಇಷ್ಟ ಆಗಲ್ಲ ಫ್ರೆಂಡ್ಸ್. ತರಕಾರಿ ಹಾಕಿ ಒಗ್ಗರಣೆ ಹಾಕಿ ಏನಾರ ಹಾಕಿ ಮಾಡಿದ್ರು ನನಗೆ ಇಷ್ಟ ಆಗಲ್ಲ. ಅದು ಸ್ವಲ್ಪ ಮುಕ್ಕಾಲು ಭಾಗ ಬೆಂದಮೇಲೆ ಅದರಲ್ಲಿರೋ ಪ್ಯಾಕೆಟ್ ಮಸಾಲಾನ ಹಾಕ್ಬಿಟ್ಟು ಕಲಿಸ್ತಾ ಇದ್ರೇನೆ ಸ್ಮೆಲ್ಗೆ ನನಗೆ ಹೊಟ್ಟೆಲ್ಲ ಮರಳಿಸ್ತಾ ಇತ್ತು, ಹೆಂಗೆಂಗೋ ಆಗ್ತಾಯಿತ್ತು. ಆದರೂ ಕಷ್ಟಪಟ್ಟು ಮಾಡಿದೆ, ಇಷ್ಟಪಟ್ಟು ತಿನ್ನುವ ನೋಡೋಣ ಅಂತ. ಮ್ಯಾಗಿ ಆಗೋಷ್ಟ್ರಲ್ಲಿ ಇಷ್ಟೊಂದು ನುಗ್ಗೆಕಾಯಿ ಬಿಡಿಸಿಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಸ್ವಲ್ಪ ಬೆಂಡು ಬಂದ್ಬಿಟ್ಟವೆ, ತಂದ ತಕ್ಷಣನೇ ಮಾಡಬೇಕು. ನಾನು ಯಾವಾಗಲೇ ಊರಿಂದ ನುಗ್ಗೆಕಾಯಿ ತಂದ ತಕ್ಷಣ ಮಾಡೋಣ ಅಂದರೆ ಆ ಟೈಮ್ಗೆ ಏನಾದರೂ ಒಂದು ಆಗ್ತಾ ಇರ್ತೈತೆ. ಫ್ರೆಶ್ ನುಗ್ಗೆಕಾಯಿ ತಿನ್ನೋ ಬಗ್ಗೆ ನಮ್ಮ ಹಣೆ ಬರದಲ್ಲಿ ಇಲ್ಲ ಅಂದ್ಕೊಂಡು ಸಮಾಧಾನ ಮಾಡ್ಕೋತೀನಿ. ಕೊತ್ತಂಬರಿ ಸೊಪ್ಪು, ಕರಿಬೇವು, ಸಾಂಬಾರು ಪುಡಿ ಖಾಲಿಯಾಗಿತ್ತು, ಹೊಸ ಪ್ಯಾಕೆಟ್ ಎತ್ಕೊಂಡೆ, ತರಬೇಕು, ಆದಷ್ಟು ಬೇಗ ಮಿಲ್ಲಿಗೆ ಹೋಗಬೇಕು. ನಾನು ತರಕಾರಿ ಎಲ್ಲ ಮಿಕ್ಸ್ ಹಾಕ್ಬಿಟ್ಟು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ ಫ್ರೆಂಡ್ಸ್. ಬೇಡ, ಅಳಸಂದೆ ಕಾಳು ಅವು ಇವೆಲ್ಲ ಮಿಕ್ಸ್ ಆಗಿ ಹೆಂಗೆ ಬತ್ತಿತ್ತೋ ಏನೋ. ಅಳಸಂದೆ ಕಾಳಲ್ಲಿ ಆಲೂಗಡ್ಡೆ ಬದನೆಕಾಯಿ ಹಾಕ್ಬಿಟ್ಟು ಮಾತ್ರ ಸಾರು ಮಾಡಿದ್ರೆ ಹುಳಿ ಬಿಟ್ಟು ಸೂಪರ್ ಆಗಿರ್ತೈತೆ. ಆ ಥರ ನಾನು ನುಗ್ಗೆಕಾಯಿ ಹಾಕ್ತಾ ಇದ್ದೀನಿ, ಹೆಂಗೆ ಬತ್ತಿತ್ತೋ ಏನೋ ಅಂದ್ಬಿಟ್ಟು ಬರೀ ನುಗ್ಗೆಕಾಯಿ ಆಲೂಗಡ್ಡೆ ಇಷ್ಟೇ ಹಾಕ್ಬಿಟ್ಟು ಅಳಸಂದೆ ಕಾಳು ಸಾರು ಹುಳಿ ಬಿಟ್ಟು ಮಾಡ್ತೀನಿ ಫ್ರೆಂಡ್ಸ್.
ಬೇಡ ಫ್ರೆಂಡ್ಸ್, ಬಿಸಾಕ್ಬಿಡ್ತೀನಿ, ಇಷ್ಟೇ ಸಾಕು. ನುಗ್ಗೆಕಾಯಿ, ಆಲೂಗಡ್ಡೆ, ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ, ಕರಿಬೇವು, ಬೆಳ್ಳುಳ್ಳಿ, ಹುಣಸೆಹಣ್ಣು ನೆನೆಸಿದ್ದೀನಿ, ಅಲಸಂದೆ ಕಾಳು ನೆನೆಸಿಟ್ಟಿದ್ದೀನಿ, ಸಾಂಬಾರು ಪುಡಿ ತಗೊಂಡಿದ್ದೀನಿ. ಕುಕ್ಕರ್ ವೆಯ್ಟಿಂಗು, ಮುದ್ದೆಗೆ ಬಂದೈತೆ. ಮೊದಲಿಗೆ ಕುಕ್ಕರ್ ಇಟ್ಕೊಂಡು ನೆನೆಸಿಟ್ಕೊಂಡಿರೋ ಕಾಳು ಹಾಕೊಳ್ತಾ ಇದ್ದೀನಿ. ಒನ್ ಅವರ್ ಮುಂಚೆ ನೆನೆಸಿದ್ದಷ್ಟೇ ಫ್ರೆಂಡ್ಸ್ ನಾನು, ಪರವಾಗಿಲ್ಲ ನೆಂದಿತ್ತು. ಆಮೇಲೆ ಆಲೂಗಡ್ಡೆ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಎಲ್ಲ ಹಾಕೋತಾ ಇದ್ದೀನಿ. ಸಾರಿ ಫ್ರೆಂಡ್ಸ್, ಬೆಳ್ಳುಳ್ಳಿ ಹಾಕ್ಕೊಂಡಿಲ್ಲ. ಈ ಥರ ಸಾಂಬಾರುಗಳಿಗೆ ಬೆಳ್ಳುಳ್ಳಿನ ಲಾಸ್ಟಲ್ಲೇ ಹಾಕೋಬೇಕು. ಆಮೇಲೆ ಎಲ್ಲ ಮುಳುಗಷ್ಟು ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಒಂದು ಬಟ್ಲಿಕ್ಕೊಂಡು ಇದರಲ್ಲಿ ನುಗ್ಗೆಕಾಯಿ ಜೋಡಿಸ್ಕೊತಾ ಇದ್ದೀನಿ. ಹಿಂಗಾರ ಬೇಯಿಸಿದ್ರೆ ನುಗ್ಗೆಕಾಯಿ ಕಲಸ್ಕೊಳ್ದಿರಾ, ಜಾಸ್ತಿ ನುಣ್ಣಗಾಗ್ದಿರಾ ಬರ್ಬೋದಾ ಅಂತ ವಿಸಿಲ್ ಹಾಕಿ ಬಿಟ್ಟೆ. ಹೆಂಗೆ ಫ್ರೆಂಡ್ಸ್ ನುಗ್ಗೆಕಾಯಿ ಬೇಯಿಸೋಕ್ಕೆ ಐಡಿಯಾ ನೋಡೋಣ, ಇದು ವರ್ಕ್ ಆಗ್ತೈತೋ ಇಲ್ಲೋ ನೋಡ್ಬಿಟ್ಟು ಆಮೇಲೆ ರೆಗ್ಯುಲರ್ ಆಗಿ ಇದೇ ಥರ ಮಾಡ್ಕೊಳ್ಳೋಕೆ ಟ್ರೈ ಮಾಡೋಣ. ನಾವು ಬೇಳೆ ಬೇಯಿಸಿ ಲಾಸ್ಟಲ್ಲಿ ಬೇಯಿಸಿ ಅದೆಲ್ಲ ಸುಮ್ಮನೆ ಟೈಮ್ ತಗೊಳ್ತಿತ್ತಲ್ಲ. ಅದಕ್ಕೂ ಮುಂಚೆ ಕೊರಿಯರ್ ಬಂದೈತೆ. ಇದು ಬುಕ್ ಮಾಡಿ ಹದಿನೈದು ದಿನ ಆದ್ಮೇಲೆ ಬಂದೈತೆ. ಓಕೆ ಫ್ರೆಂಡ್ಸ್, ಏನೇನೈತೆ ನೋಡೋಣ ಬನ್ನಿ. ಇದು ಇವೆಲ್ಲ ತುಂಬ ಇಂಪಾರ್ಟೆಂಟು, ವೇಸ್ಟ್ ಗಿಸ್ಟ್ ಏನಿಲ್ಲ ಫ್ರೆಂಡ್ಸ್. ಎರಡು ಐಟಮ್ ಬುಕ್ ಮಾಡಿದೆ ಫ್ರೆಂಡ್ಸ್, ತುಂಬ ಹೆಲ್ಪ್ ಆಗುವಂಥದ್ದು. ಇದನ್ನು ನಾವು ಸಾಮಾನ್ಯವಾಗಿ ಬಿಚ್ಚಕ್ಕಾಗಲ್ಲ, ಅದಕ್ಕೆ ನಾನು ಹೆಂಗೆ ಬೇಕೋ ಹಂಗೆ ಬಿಚ್ತೀನಿ. ಓ, ಈ ಥರ ಪ್ಯಾಕೆಟ್ ಬಂದ್ಬಿಟ್ಟೈತಾ? ಇದು ಸಬ್ಜಾ ಸೀಡ್ಸ್ ಬುಕ್ ಮಾಡಿದ್ದೆ ಫ್ರೆಂಡ್ಸ್, ಈ ಥರ ಬಂದೈತೆ. ಓ, ಇಲ್ಲಿ ಕಾಣಿಸ್ತೈತೆ, ಅದಕ್ಕೆ ಹಿಂದೆ ಮುಂದೆ ನೋಡಬೇಕು. ಸಬ್ಜಾ ಸೀಡ್ಸ್ ಫ್ರೆಂಡ್ಸ್, ತೀರಾ ಸಣ್ಣಕ್ಕೈತೆ. ನಾನು ಇಷ್ಟು ದಿನ ಬಳಸ್ತಾ ಇರೋ ಸ್ವಲ್ಪ ದೊಡ್ಡ ಐತೆ, ಇದು ತೀರಾ ಸಣ್ಣ ಐತೆ. ಸಬ್ಜಾ ಸೀಡಲ್ಲಿ ಒಂದು ಸಣ್ಣ ಜಾತಿಯ ಸಬ್ಜಾ ಸೀಡ್ ಅಂತ ಅನ್ಕೋತೀನಿ ಫ್ರೆಂಡ್ಸ್.
ನಿಮ್ಮಂತ ಬುದ್ಧಿವಂತರು ನಮ್ ದೇಶದಲ್ಲಿ ಬಹಳ ಕಮ್ಮಿ.
ಒಂದು ವರ್ಷ ಬರ್ತೈತೆ ಇದು ಪಕ್ಕ ನನಗೆ, ಅರ್ಧ ಅರ್ಧ ಸ್ಪೂನೇ ಬಳಸ್ತೀನಲ್ಲ ಹಂಗಾಗಿ. ಮೊದಲು ಇದು ನೆನೆಸ್ಬಿಟ್ಟು ಜ್ಯೂಸ್ ಮಾಡಬೇಕು, ಕಣ್ಣೆಲ್ಲ ಉರಿ ಫ್ರೆಂಡ್ಸ್. ಈಗ ಇದು ಅದ್ರ ಜೊತೆಗೆ ಬಾದಾಮ್ಗೊಂದು ಖಾಲಿ ಆಗಿತ್ತಲ್ಲ ಫ್ರೆಂಡ್ಸ್, ಅದು ಬುಕ್ ಮಾಡಿದ್ದೆ, ಅದು ಬಂದೇ ಇಲ್ಲ. ಸಂಜೆ ಒಳಗೆ ಬರ್ತೈತೆ, ನಾನು ನೋಡಬೇಕು. ಮಹೇಂದ್ರ ಬಾಹುಬಲಿ ಇದು ಫ್ರೆಂಡ್ಸ್, ದೇವರಿಗೆ ಅಗರಬತ್ತಿ ಬುಕ್ ಮಾಡಿ. ನಾನು ಕಲರ್ ಕಲರ್ ಬುಕ್ ಮಾಡಿದ್ದೆ ಫ್ರೆಂಡ್ಸ್, ಪಿಂಕು, ಆರೆಂಜು, ಈ ಕಲರ್ ಕೊಟ್ಟವ್ರೆ. ಹೋಗ್ಲಿ ಬಿಡಿ, ಸ್ಮೆಲ್ ಚೆನ್ನಾಗೈತೆ ನೋಡಿ. ಈ ಥರ ಬುಕ್ ಮಾಡ್ಕೊಬಿಟ್ರೆ ಒಂದು ಆರು ತಿಂಗಳು ಬರ್ತೈತೆ. ಇದೊಂದು ತಿಂಗಳು, ಇದೊಂದು ತಿಂಗಳು, ಇದೊಂದು ತಿಂಗಳು, ಐದು ತಿಂಗಳು ಬರ್ತೈತೆ. ನಾವು ಪದೇ ಪದೇ ಪ್ಯಾಕೆಟ್ ತಗೊಬರ್ಬೇಕು ತಗೊಬರ್ಬೇಕಂದ್ರೆ ಪೂಜೆ ಟೈಮ್ ಕೇಳ್ತೀನಿ ಶಿವನ, ತರೋದೇ ಇಲ್ಲ. ಅದಕ್ಕೆ ಈ ಥರ ಬುಕ್ ಮಾಡ್ಕೊಂಡೆ ಫ್ರೆಂಡ್ಸ್, ಹೆಲ್ಪ್ ಆಗ್ತೈತಲ್ಲ. ಇದೆಲ್ಲ ನೋಡಿದ್ರೆ ನಮಗೆ ಎರೆಹುಳ ನೋಡ್ದಂಗೆ ಆಗ್ತೈತೆ ಫ್ರೆಂಡ್ಸ್.
ನಿಮ್ಮಲ್ಲಿ ಎಚ್ಚರಿಕೆ ಕೊಡ್ತೀನಿ, ನಾವು ಸಹಿಸ್ಕೊಳ್ಳೋದು ಒಂದು ನೀತಿ ಇರ್ತದೆ.
ನನ್ನ ಎಕ್ಸ್ಪ್ರೆಷನಲ್ಲಿ ಗೊತ್ತಾಗ್ತೈತಲ್ಲ ಫ್ರೆಂಡ್ಸ್, ನನಗಿದಕ್ಕಾಗಿ ಬರೋದೇ ಇಲ್ಲ ಫ್ರೆಂಡ್ಸ್. ಶಿವ ಕೊಟ್ಬಿಡ್ತೀನಿ, ನನಗೆ ಇಷ್ಟನೇ ಆಗಲ್ಲ ಫ್ರೆಂಡ್ಸ್. ತರಕಾರಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಮಾಡ್ಕೊಂಡು ತಿಂದರೂ ನನಗೆ ಇಷ್ಟ ಆಗಲ್ಲ.
ಇಷ್ಟ ಆಯಿತು ಫ್ರೆಂಡ್ಸ್, ಒಂದು ವರ್ಷ ಆಗ್ತೈತೆ. ಹಿಂಗೆ ಓಪನ್ ಮಾಡಿ, ಸಾರಿ ಈ ಕಡೆ ಬರ್ಬಾರ್ದು, ಇದು ರಾಂಗ್ ಡೈರೆಕ್ಷನು. ಹಿಂಗೆ ಓಪನ್ ಮಾಡಿ ಹಿಂಗೆ ಹಾಕ್ಕೋಬೋದು. ಈ ಬಾಕ್ಸು ನಾನು ಫಸ್ಟ್ ಟೈಮ್ ದಿವ್ಯಾಕ ಅವ್ರ ಮನೆಗೆ ಹೋದಾಗ ನನಗೆ ಪಾನಿಪುರಿ ಅಂದ್ರೆ ಇಷ್ಟ ಅಲ್ಲ, ಪಾನಿಪುರಿ ಪೇಸ್ಟ್ ಕೊಟ್ಟಿದ್ರು, ಬಾಕ್ಸ್ ವಾಪಸ್ ಕೊಟ್ಟೇ ಇಲ್ಲ. ನಮ್ಮ ಮನೆಗೆ ಏನಾದರೂ ಬಂದರೆ ಬಾಕ್ಸ್ಗಳು ಅವು ಇವು ವಾಪಸ್ ಕೊಡೋಕ್ಕಾಗಲ್ಲ ಫ್ರೆಂಡ್ಸ್.
ಥು, ನಿನ್ ಜನ್ಮಕ್ಕೆ ಹೋಗು.
ಅವ್ರು ನನಗೆ ಹೇಳಿದ್ರು ಇಕ್ಕೋ ನಿನಗೆ ಅಂತ, ಅದಕ್ಕೆ ಅವ್ರ ನೆನಪಿಗೆ ಇಕ್ಕೊಂಡಿದ್ದೀನಿ. ಚೆನ್ನಾಗಿತ್ತಲ್ಲ ಕ್ಯೂಟಾಗಿ.
A few inches later.
ಒಂದು ದುರಂತ ಆಗೈತೆ ಫ್ರೆಂಡ್ಸ್, ಈ ಪ್ರಾಡಕ್ಟ್ಗಳು ಇಸ್ಕೊಂಡಲ್ಲ ಕಾಸು ಕೊಟ್ಟಿಲ್ವಂತೆ. ಈಗ ಹೋಗೈತೆ ಎ ಟಿ ಎಮ್ ಅಲ್ಲಿ ಡ್ರಾ ಮಾಡ್ಕೊಡ್ತೀನಿ ಅಂತ ಹುಡುಗನ್ ನಿಲ್ಲಿಸ್ಬಿಟ್ಟು. ನನಗೇನು ಗೊತ್ತು, ಹೇಳ್ಬೇಕು ತಾನೆ. ನಾನು ಓಪನ್ ಮಾಡಿ ಎಲ್ಲ ಬಿಚ್ಚಿ ಚಿದ್ಲಿ ಪಿಲ್ಲಿ ಮಾಡಿದೆ, ಎ ಟಿ ಎಮ್ ಅಲ್ಲಿ ದುಡ್ಡಿಲ್ವಂತೆ.
ಖತಮ್.
ಇವಾಗ ಹುಡ್ಗನ್ಗೆ ಏನು ಕೊಡೋದು? ಛೇ, ಹೇಳ್ಬಿಟ್ಟು ಹೋಗ್ಬೇಕಾಗಿತ್ತು. ನನ್ಗೊತ್ತು ಸಂಬಂಧ ಇಲ್ಲ ಫ್ರೆಂಡ್ಸ್, ಗೊತ್ತು ತಾನೆ ಹೆಣ್ಮಕ್ಳಿಗೆ ನಾವೇನಾರು ಕೊಟ್ರೆ ಓಪನ್ ಮಾಡಿ ನೋಡೋ ತನಕ ನಮ್ಗೆ ನಿದ್ದೆ ಬರಲ್ಲ ಅಂತ. ವಾಪಸ್ ಕೊಡೋದ್ರೆ ಹೆಂಗ್ ಕೊಡ್ಲಿ ಫ್ರೆಂಡ್ಸ್? ಇಲ್ಲಿ ಸಬ್ಜಾ ಸೀಡ್ಸ್ ನೆನ್ಸಿದೀನಿ, ಜ್ಯೂಸ್ ಮಾಡ್ಕೊಂಡು ಕುಡ್ಕೊಂಡು ಹೋಗ್ರಿ ಅನ್ಬಿಟ್ಟು ಕೊಡ್ಲಾ? ಒಳ್ಳೆ ಕಾಮಿಡಿ ಏನ್ ಮಾಡ್ತೈತೋ ಎಲ್ಲ ಶಿವ. ಯಾರ ಹತ್ರ ರೈಸ್ ಕೊಡ್ಬೋದಲ್ಲ ಅಂತಂದ್ರೆ ಇಲ್ಲಿ ಯಾರು ಪರಿಚಯ ಇಲ್ಲ ಫ್ರೆಂಡ್ಸ್, ದುಡ್ಡು ಇಸ್ಕೊಳ್ಳೋಷ್ಟು ಯಾರು ಪರಿಚಯ ಇಲ್ಲ ನಮಗೆ. ಏನೋ ಮಾಡ್ಕೊಳ್ಳಿ, ಅದು ಗಂಡನ ಪಾಡು ಗಂಡಂದು, ನಾವು ತಲೆ ಕೆಡಿಸ್ಕೋಬಾರ್ದು. ಓಕೆ ಫ್ರೆಂಡ್ಸ್, ಎರಡು ವಿಸಿಲ್ ಬಂತು, ಓಪನ್ ಮಾಡ್ಬಿಟ್ಟು ಸಾಂಬಾರ್ ಪುಡಿ ಮಿಕ್ಸ್ ಮಾಡೋಣ ಬನ್ನಿ. ನಾನೇನೋ ಕಾಳು ಬೇಯಕ್ಕೆ ಎರಡು ವಿಸಿಲ್ ಬೇಕೇ ಬೇಕು ಅಂತ ಬೇಯಿಸ್ದೆ, ಹೆಂಗೆ ಮಾಡಿದ್ರು ನುಗ್ಗೆಕಾಯಿ ಅಂಬ್ಲಿ ಆಗೋಗೋ ಥರ ಇತ್ತು, ಅದು ಸ್ವಲ್ಪ ಉಳ್ಕೊಂಡಿತ್ತು. ಇನ್ನೇನು ಮಾಡೋಕ್ಕಾಗಲ್ಲ, ಆಗೋಯ್ತಲ್ಲ ಇನ್ನೇನು ಅಂದ್ಬಿಟ್ಟು ಅದಕ್ಕೆ ಸಾಂಬಾರು ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಡೆ. ನುಗ್ಗೆಕಾಯಿ ಮಾತ್ರ ಸಪ್ರೇಟಾಗಿ ಎತ್ತಿಕೊಂಡೆ, ಇನ್ನೇನು ಇಳಿಸ್ಕೊಳ್ತೀನಿ ಒಗ್ಗರಣೆ ಹಾಕ್ತೀನಿ ಅನ್ನೋವಾಗ ಹಾಕ್ಕೊಳ್ಳೋಣ ಅಂದ್ಬಿಟ್ಟು. ಇದಕ್ಕೆ ಕಾಯಿ ಟೊಮೆಟೊ ಎಲ್ಲ ರುಬ್ಬಿನೂ ಹಾಕ್ಕೋಬೋದು. ನಾನು ಸುಮ್ಮನೆ ಅರ್ಜೆಂಟಾಗಿ ಹಂಗೆ ಮಾಡ್ತಾಯಿದ್ದೀನಿ. ಹುಣಸೆ ರಸ ಹಾಕಿ ಆಮೇಲೆ ನುಗ್ಗೆಕಾಯಿನೂ ಹಾಕಿದೆ. ಹಾಕಿದ ತಕ್ಷಣ ಅದು ಕಚ್ಕೊಬಿಡ್ತು ಬಿಡಿ, ಅದಕ್ಕೆ ಮಿಕ್ಸ್ ಮಾಡೋಕ್ಕೆ ಹೋಗಿಲ್ಲ. ಮೀನು ಸಾರು ಮಾಡ್ದಂಗೆ ಮಾಡಿದೆ, ಎಲ್ಲಿ ಕಲಸ್ರೆ ಎಲ್ಲಿ ಅಂಬ್ಲಿ ಆಗ್ಬಿಟ್ಟತೋ ನುಗ್ಗೆಕಾಯಿ ಮಸೊಪ್ಪಾಗ್ಬಿಟ್ಟತೋ ಅಂತ. ಇದನ್ನು ಒಂದೆರಡು ನಿಮಿಷ ಕುದಿಸ್ಕೊಂಡು ಸೈಡ್ಗೆ ಇಟ್ಕೊಂಡು ಒಗ್ಗರಣೆ ಹಾಕೊಳ್ತಾ ಇದ್ದೀನಿ. ಆಗಲೇ ಹೇಳ್ದಂಗೆ ಬೆಳ್ಳುಳ್ಳಿ ಒಗ್ಗರಣೆಗೆ ಹಾಕೋಬೇಕು ಫ್ರೆಂಡ್ಸ್. ಹುಳಿ ಸಾರುಗಳಿಗೆ ಗಮ್ ಅಂತ ಇರ್ತೈತೆ ಸಾರು. ಒಗ್ಗರಣೆ ಸ್ಮೆಲ್ಗೆ ಬೀದಿಲಿ ಹೋಗೋರೆಲ್ಲ ಬರಬೇಕು, ನಮ್ಗೊಂಚೂರು ಸಾರು ಕೊಡ್ರಿ ಅಂತ ಆ ರೇಂಜಿಗೆ ಇರ್ತೈತೆ. ಈ ಥರ ಬೆಳ್ಳುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಿದ ತಕ್ಷಣನೇ ಹಾಕ್ಬಿಟ್ಟು ಮೆತ್ತ ಮೆತ್ತಗೆ ನಿಧಾನಕ್ಕೆ ಕಲ್ಸ್ಕೊಳಕ್ಕೆ ಸ್ಟಾರ್ಟ್ ಮಾಡ್ಕೊಂಡೆ. ನುಗ್ಗೆಕಾಯಿ ಹಿಂಗತಿ ಆಯಿತು ಫ್ರೆಂಡ್ಸ್. ಇನ್ಮೇಲೆ ಮಾಡ್ಬೇಕಾದ್ರೆ ಲಾಸ್ಟಲ್ಲಿ ಸಾಂಬಾರು ಪುಡಿ ಹಾಕೋ ಟೈಮ್ಗೆ ನುಗ್ಗೆಕಾಯಿ ಹಾಕಿ ಬೇಯಿಸ್ಕೋತೀನಿ. ಈ ಮಿಸ್ಟೇಕ್ನ ಇನ್ನೊಮ್ಮೆ ನಾನು ಮಾಡೋಕ್ಕೋಗಲ್ಲ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಇತ್ತು, ಅದನ್ನು ಹಾಕ್ಕೊಂಡು ಆಫ್ ಮಾಡ್ಕೊಂಡೆ. ಟಿಕೆಟ್ ಮ್ಯಾನ್ ಅಳಸಂದೆ ಕಾಳು ಸಾರು, ಅಳ್ದೋಗಿರೋ ನುಗ್ಗೆಕಾಯಿ ಸಾರು, ರಾಗಿ mudde ರೆಡಿ ಫ್ರೆಂಡ್ಸ್. ಒಂದೇ ವಿಸಲ್ ಕೂಗಿಸ್ಕೋಬೇಕಾಗಿತ್ತು ನುಗ್ಗೆಕಾಯ. It's okay.
ಬಜ್ಜಿ ಮಾಡಿದ್ವಿ.
ಹಾಂ, ಈಗ ನುಗ್ಗೆಕಾಯಿ ತಿನ್ನೋದು ಅದ್ರೊಳಗಡೆ ಇರೋ ರಸನ ನಾವು ತಿನ್ನೋಕ್ಕೆ, ಅದರಲ್ಲಿರೋ ರಸ ಎಲ್ಲ ಸಾಂಬಾರಲ್ಲಿ ಮಿಕ್ಸ್ ಆಗೈತೆ ಅಷ್ಟೇ ತಾನೇ ಟಾಮ್?
ಹಪ್ಪಳ ಇಲ್ಲ, ಹಪ್ಪಳ.
ನನಗಂತೂ ಈ ಅಡ್ಗೆಗಳು ನೋಡಿ ತಲೆ ಸುತ್ತು ಬಂತು.
ಚೆನ್ನಾಯ್ತಾ? ನಿಮ್ಮೂರ ಕಡೆ ಹೆಂಗೆ ತಾನೇ ಮಾಡೋದು? ಓಕೆ ಫ್ರೆಂಡ್ಸ್, ಸಬ್ಜಾ ಸೀಡ್ಸ್ ಇನ್ನೊಂಚೂರು ನೆನಿಬೇಕು. ಶಿವ ಒಂದು ಎರಡು ಗಂಟೆ ಹಂಗೆ ಬರ್ತೈತೆ, ಆಮೇಲೆ ಮಾಡ್ತೀನಿ ಜ್ಯೂಸ. ನಾನು ಒಂದು ಸ್ವಲ್ಪ ಊಟ ಮಾಡಬೇಕು, ಬೆಳಗ್ಗೆಯಿಂದ ಊಟ ತಿಂದಿಲ್ಲ ಫ್ರೆಂಡ್ಸ್ ನಾನು.
ನಾನು ಬೆಳಗ್ಗೆಯಿಂದ ಏನು ತಿಂದಿರೋ ಕರೆಕ್ಟಾಗಿ ಊಟ ಮಾಡೋಷ್ಟ್ರಲ್ಲಿ ಒಂದು ಗಂಟೆ ಆಗಿತ್ತು. ಊಟ ಮಾಡಿದ ತಕ್ಷಣ ಈ ವಿಡಿಯೋ ನೆನ್ನೆ ಮಾಡಿದಲ್ಲ ಫ್ರೆಂಡ್ಸ್, ನಾನು ಮೊನ್ನೆ ಹುಷಾರಿರ್ಲಿಲ್ವಲ್ಲ, ಆವಾಗ ಒಂದು ರಾತ್ರಿಲಿ ನನಗೆ ಎಚ್ಚರ ಆಯಿತು. ಹಿಂಗೆ ಮಲಗಿದ್ರೆ ಜೀವನದಲ್ಲಿ ಏನಕ್ಕೂ ಉದ್ಧಾರ ಆಗದೆ ಹಂಗೆ ಹಿಂಗೆ ಎದ್ದು ಬಿಡ್ತೀನಿ ಅಂದ್ಬಿಟ್ಟು ರೊಚ್ಚಿಗೆ ಎದ್ಬಿಟ್ಟು ಮನಿ ಪ್ಲಾಂಟ್ ಇಡ್ತೀನಲ್ಲ ಫ್ರೆಂಡ್ಸ್ ನಾನು, ಆ ಬಾಟ್ಲು ಗಾಜಿನ ಬಾಟ್ಲಿಗೆ ಒಂಚೂರು ಡಿಸೈನ್ ಮಾಡ್ಕೊಳ್ಳುವ ಅಂದ್ಬಿಟ್ಟು ಎರಡು ಕಲರ್ ಪೇಂಟ್ ಇತ್ತಲ್ಲ ನಮ್ಮ ಮನೇಲಿ ಆಲ್ರೆಡಿ ವೈಟು ಎಲ್ಲೋ, ಅದರಲ್ಲಿ ಈ ಥರ ಫ್ಲವರ್ ಫ್ಲವರ್ ಬರ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಇನ್ನು green colour, red colour, pink colour ಎಲ್ಲ ಇದ್ದೀರ ಸಖತ್ತಾಗಿರೋದು. ಈ ಥರ ಪೇಂಟ್ ಡಬ್ಬಿಗಳು ಅರವತ್ತು ರೂಪಾಯಿ ಅಂತೆ ಫ್ರೆಂಡ್ಸ್ ಒಂದು ಪೇಂಟ್ ಡಬ್ಬಿ. ಇನ್ನೊಂದು ನಾಲ್ಕು ಕಲರ್ ತೆಗೆದಿಟ್ಕೋಬೇಕು, ಅವಾಗ ಏನಾರ ಡಿಸೈನ್ ಮಾಡ್ಕೋಬೋದು. ಇದು ನೋಡೋಕ್ಕೆ ಒಂದು ಸ್ವಲ್ಪ ಖಾಲಿ ಖಾಲಿ ಇತ್ತಲ್ಲ ಬಾಟ್ಲು ಅಡುಗೆ ಮನೆಯಲ್ಲಿ, ಅದಕ್ಕೆ ಇರೋದ್ರಲ್ಲಿ ಈ ಥರ ಡಿಸೈನ್ ಮಾಡ್ಕೊಳ್ಳೋಣ ಅಂತ ಸ್ಟಾರ್ಟ್ ಮಾಡಿದೆ. ನೋಡಿ ಹುಷಾರಿಲ್ದಾಗ ಎಲ್ಲರೂ ರೆಸ್ಟ್ ಮಾಡ್ತಾರೆ, ನಾನು ಈ ಥರ ಪೇಂಟ್ ಮಾಡೋಕೆ ಕೂತಿದ್ದೀನಿ. ನನಗಂಗೆ ಫ್ರೆಂಡ್ಸ್ ಒಂದಿನ ಆರಾಮಾಗಿ ರೆಸ್ಟ್ ತಗೊಂಡು ಮಲ್ಕೋಬೇಕು. ಎರಡು ಮೂರು ದಿನ ಮಲಗ್ಬಿಟ್ನಂದ್ರೆ ಜೀವನದಲ್ಲಿ ಏನೋ ಕಳ್ಕೊಂಡಂಗೆ, ಮೆಂಟಲ್ ಹಾಸ್ಪಿಟ್ಲಲ್ಲಿ ನಾನು ಇದ್ದಂಗೆ ಹೆಂಗೆಂಗೋ ಅನ್ನಿಸ್ಬಿಡ್ತೈತೆ. ಅದಕ್ಕೆ ಟೈಮ್ ವೇಸ್ಟ್ ಮಾಡಬಾರ್ದು, ಇರೋದೇ ಒಂದು ಸ್ವಲ್ಪ ಜೀವನ, ಅದ್ರಲ್ಲಿ ಆದಷ್ಟು ಈ ಥರ ಒಳ್ಳೆ ಕೆಲಸಗಳು ಮಾಡಬೇಕು ಅಂದ್ಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ. ನಮಗೇನಾರ ಡಿಪ್ರೆಷನ್ ಆಗಿದ್ದೀವಿ, ಏನೋ ಜಾಸ್ತಿ ಬೇಜಾರಾಗಿರ್ತೈತೆ ಅಂದಾಗ ಈ ಥರ ಡ್ರಾಯಿಂಗ್ ಮಾಡೋದು, ಪೇಂಟಿಂಗ್ ಮಾಡೋದು, ರಂಗೋಲಿ ಹಾಕೋದು, ಅವು ಇವು ಮನೆ ಕೆಲಸಗಳು ಮಾಡ್ತಾ ಇರಬೇಕು ಫ್ರೆಂಡ್ಸ್. ಮೈಂಡು ಎಷ್ಟೋ ಫ್ರೀ ಆಗ್ತೈತೆ, ಜೊತೆಗೆ ಮನೆನೂ ಅಲಂಕಾರ ಆಗ್ತೈತೆ. ಅವಾಗ ನಮ್ಗೆ ಎಷ್ಟೇ ಬೇಜಾರಿದ್ರು ಮನೆ ನೋಡಿದ ತಕ್ಷಣ ಕಲರ್ಫುಲ್ ಆಗಿ ಲಕ ಲಕ ಅಂತ ಇದ್ರೆ ಆ ಬೇಜಾರು ಸಹ ದೂರ ಓಡೋಗ್ಬಿಡ್ಬೇಕು ಆ ಥರ. ಅದಕ್ಕೆ ನಾನು ಈ ಟಿಪ್ನ ಫಾಲೋ ಮಾಡ್ತಾ ಇರ್ತೀನಿ. ಇದೇ ಥರ ಎಲ್ಲ ಡಿಸೈನು ಮಾಡ್ಕೊಂಡೆ. ನಾನು ಇಯರ್ ಬಡ್ಸಲ್ಲಿ ಪೇಂಟ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ನಾನು ಬ್ರಷ್ ಐತೆ, ಬ್ರಷಲ್ಲಿ ನಾನು ಮಾಡ್ಕೊಳ್ತಾ ಇರ್ತೀನಲ್ಲ ಆಗಾಗ. ಮತ್ತು ತುಂಬ ಜನ ಹೆಣ್ಮಕ್ಳು ಮನೇಲಿ ಬ್ರಷ್ಷು ಇರಲ್ವಲ್ಲ, ಅವ್ರಿಗೂ ಈ ಥರ ಒಂದು ಐಡಿಯಾ ಬರ್ತೈತೆ ಇಯರ್ ಬಡ್ಸು ಬಳಸ್ತಾರೆ ಅಂದ್ಬಿಟ್ಟು ಈ ಥರ ಟ್ರೈ ಮಾಡಿದೆ, ಚೆನ್ನಾಗಿ ಬಂತು. ಮಧ್ಯೆ ಮಧ್ಯೆ ಗ್ಯಾಪ್ ಇರೋ ಕಡೆ ಈ ಥರ ಆ ಕಡೆ ಒಂದು ಈ ಕಡೆ ಒಂದು ಎಲೆ ಹಾಕಿದೆ. ಅದೇ ಹೇಳಿದ್ ಫ್ರೆಂಡ್ಸ್, ಗ್ರೀನ್ ಕಲರ್ ಒಂದು ಇರಬೇಕಾಗಿತ್ತು, ಯಾವುದೇ ಹೂಗಾದ್ರೂ ಎಲೆ ಗ್ರೀನ್ ಕಲರ್ ಬ ಇರ್ತೈತಲ್ಲ, ಅದಕ್ಕೋಸ್ಕರ ಮಾಡೋಣ ಅನ್ಕೊಂಡೆ, ಬಟ್ ಆಗಲಿಲ್ಲ. ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಇದ್ರ ಮೇಲೆ ಇನ್ನೂ ನಾನು ನನ್ನ ಎಕ್ಸ್ಪೆರಿಮೆಂಟ್ಗಳೆಲ್ಲ ಸ್ಟಾರ್ಟ್ ಮಾಡ್ತೀನಿ. ಇಲ್ಲಿಗೆ ಇದು ನನ್ನ ಕಲೆ ನಿಲ್ಲೋದಿಲ್ಲ. ಆಮೇಲೆ ಅದನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಈ ಕಡೆ ಸ್ಟಾರ್ಟ್ ಮಾಡ್ಕೊಂಡೆ. ಈ ಕಡೆ ಮಧ್ಯೆ ಯೆಲ್ಲೋ ಕಲರ್ ಡಾಟ್ ಇಟ್ಟು ಸುತ್ತ ವೈಟ್ ಕಲರ್ ಫ್ಲವರ್ಸ್ ಇದು ಎಲೆಗಳ ಥರ ಬರ್ಕೊಂಡೆ, ದಳ ದಳಗಳ ಥರ. ಇದೇ ಇಷ್ಟ ಆಯಿತು ನನಗೆ, ಆವಾಗಲೇ ಮಾಡಿರೋದಕ್ಕಿಂತ ಛೇ ಫುಲ್ಲು ಇದೇ ಥರ ಮಾಡ್ಬೋದಿತ್ತು, ರಿಯಲ್ ಫ್ಲವರ್ ಥರ ಕಾಣಿಸ್ತೈತಲ್ಲ ಅಂತ ಅನಿಸ್ತು. ಆಮೇಲೆ ನಾಲ್ಕು ದಿಕ್ಕೈತಲ್ಲ ಬಾಟ್ಲಲ್ಲಿ, ನಾಲ್ಕು ದಿಕ್ಕಲ್ಲೂ ಒಂದೊಂದು ಕಲರ್ ಥರ ಮಾಡ್ಕೊಬಿಡೋಣ ಅಷ್ಟೇ. ನಮಗೆ ಈ ಕಲರ್ ಬೋರಾದರೆ ಆ ಕಡೆ ತಿರುಗಿಸ್ಕೋಬೋದು, ಆ ಆ ಫ್ಲವರ್ ಬೋರಾದರೆ ಈ ಫ್ಲವರ್ ಕಡೆ ತಿರುಗಿಸ್ಕೋಬೋದು ಅಂತೆಲ್ಲ ಪ್ಲಾನ್ ಮಾಡಿ ಇದನ್ನು ಫುಲ್ ಬರ್ಕೊಂಡೆ. ಇದೇ ಇಷ್ಟ ಆಯಿತು ನನಗಂತೂ. ಇದನ್ನು ಅಷ್ಟೇ ಮಧ್ಯೆ ಮಧ್ಯೆ ಗ್ಯಾಪ್ ಇತ್ತಲ್ಲ ಅಲ್ಲೂ ಈ ಥರ ಹಾರ್ಟ್ ಥರ ಹಾಕೊಂಡೆ. ಇಲ್ಲಿ ಫುಲ್ಲು ಯೆಲ್ಲೋ ಕಲರಲ್ಲೇ ಹಾಕೊಂಡೆ, ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ನಾಲ್ಕು ದಿಕ್ಕಲ್ಲೂ ನಾನು ಒಂದೇ ಸಲ ಬಿಡ್ ಬರ್ದಿಲ್ಲ, ನಾನು ಎರಡೆರಡು ಅವರ್ ಗ್ಯಾಪ್ ಕೊಟ್ಟು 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 ಒಂದು ಹನ್ನೆರಡು ಗಂಟೆ ಒಂದು ಗಂಟೆ ರಾತ್ರಿ ಗಂಟೆ ಬರ್ದಿದ್ದೀನಿ. ಯಾಕಂದರೆ ಪೇಂಟ್ ಮಾಡಿರೋ ಕಡೆ ನೆಲದ ಕಡೆ ಏನಾರ ಮಲಗಿಸ್ಬಿಟ್ರೆ ಎಲ್ಲ ಅಂಟ್ಕೊಬಿಡೋದು, ಬೇಗ ಹಾರಲ್ಲ ಇದು. ಮ್ಯಾಕ್ಸಿಮಮ್ ಒಂದು ದಿನ ಬೇಕು ಆ ಹಾರಕ್ಕೆ. ಹೆಂಗೋ ಒದ್ದಾಡ್ಕೊಂಡು ನಾನು ನಿದ್ದೆ ಮಾಡೋಷ್ಟ್ರಲ್ಲಿ ಎಲ್ಲ ರೆಡಿ ಮಾಡಿಟ್ಬಿಟ್ಟೆ. ಫೈನಲ್ ಲುಕ್ಕು ಹಿಂಗಿತ್ತು.
ನಾಯಿ ನಾಯಿಗೆ
ನಾಯಿ ಅನ್ಬೇಡ. ಓ ಏ ಇವಯ್ಯ ಇಷ್ಟೊಂದು ಪ್ಯಾಕೆಟು. ಓ ಗೊತ್ತಾಯ್ತು ಗೊತ್ತಾಯ್ತು ನನಗೆ, ಮ್ಯಾಟ್ರೆಲ್ಲ ಗೊತ್ತಾಯ್ತು ಫ್ರೆಂಡ್ಸ್. ಒಂದು ಎರಡು ಲೀಟ್ರು, ಮೂರು ನಾಲ್ಕು ಐದು ಆರು, ಜೊತೆಲಿ ಕಾಲು ಲೀಟ್ರು. ಎಕ್ಸ್ಪೈರ್ಡ್ ಆಗಿರ್ತೈತಲ್ಲ, ನಿನ್ನೆ ಹಾಲನ್ನ ಹಂಗೆ ಕೊಟ್ಬಿಡ್ತಾರೆ. ತಗೊಂಡೋದ್ರೆ ಅದು ಹಾಲು ಹೊಡ್ಕೋತವೆ. ಆಮೇಲೆ ಅವ್ರು ಮಕ್ ಮಕ್ ಮಂಗಳಾರತಿ ಮಾಡ್ತಾರೆ ತಗೊಂಡೋದ್ರು, ಅದಕ್ಕೆ ಅವ್ರು ಕೊಡ್ತಾರೆ. ಕಾಯಿಸಿದ್ರು ಹೊಡ್ಕೋತೈತೆ ಫ್ರೆಂಡ್ಸ್, ಅದೇ ಬೇಜಾರು. ಇಲ್ಲಾಂದ್ರೆ ಪಾಲ್ಕೋವಾ ಹಾಲ್ಕೋವಾ ಏನೋ ಏನೇನೋ ಅವೆಲ್ಲ ರೆಸಿಪಿಗಳೆಲ್ಲ ಮಾಡ್ತಿದ್ದೆ. ಹಿಂಗೆ ಇಟ್ಟಿಟ್ಟು ಟಾಮಿಗೆ ಹಾಕ್ಬೇಕು. ಹಾಲಲ್ಲೇ ಅವನಿಗೆ ಅಭಿಷೇಕ ಮಾಡ್ಬೋದು ಇವತ್ತು ನಾವು. ಟಾಮು ಹಾಲಲ್ಲೇ ಹಬ್ಬ ಮಾಡ್ಕೋತಾ ಇದೇನು? ಶನಿವಾರ ಇವತ್ತು ನೆನಪಾಯ್ತಾ?
ಕಾಯಿಸ್ಬೇಕು ನೀರು.
ಹಾಲು ಕಾಯಿಸಿದ್ರೆ ಹೊಡ್ಕೋತೈತದು.
ಏ ಮೊನ್ನೆ ಬಾಬು
ಮೊನ್ನೆ ವಾ, ನಾನು ನೆನ್ನೆ ಅನ್ಕೋತಾ ಇದ್ದೀನಿ.
ಮೊನ್ನೆ ಮೊನ್ನೆ
ಗಂಡ ಹೆಂಡತಿ ಇಬ್ರು ಕಸ ಹಾಕಕ್ ಹೋಗೋದು ನೋಡಿದ್ದೀರಾ ಫ್ರೆಂಡ್ಸ್? ಇದು ನಮ್ಮಲ್ಲೇ ಮೊದಲು.
ಅದಕ್ಕೆ ಕರೆದಿರೋದು.
ಇನ್ನೇನು ಪ್ರೀತಿ ಹೆಚ್ಚಾಗಿ ಕರಿತಾ ಇದ್ದೀನಿ ಅನ್ಕೊಂಡ. ಆ ಬಕೆಟ್ ಏನೋ ಹೆವಿ ತೂಕ ಐತೆ, ಏನೋ ಕಸ ಕಡ್ಡಿ ಎಲ್ಲ ತುಂಬಿಟ್ಟಿದ್ದೀನಿ ಜೋರಾಗಿ. ಬಕೆಟಲ್ಲಿ ನೀರು ಎತ್ಕೊಂಡೋದ್ರೆ ತುಂಬ ಎಷ್ಟು ತೂಕ ಐತೆ ಫ್ರೆಂಡ್ಸ್, ಅಷ್ಟು ತೂಕ ಬತ್ತೈತೆ. ಇಷ್ಟು
ತೂಕ ಎಲ್ಲ ಕಡೆ
ಎಷ್ಟು ಚೆನ್ನಾಗೈತೆ ಫ್ರೆಂಡ್ಸ್. ಹಣ್ಣಾದ್ರೂ ತಿನ್ನಕ್ಕಾಗಲ್ಲ, ಬಾಯಲ್ಲಿ ಇಡೋಕ್ಕಾಗಲ್ಲ. ಅದು ಏನು ಮಾವಿನಕಾಯಿ ಅಂತ ನೆಟ್ರೋ, ನೆಟ್ಟಿರೋರು ಯಾರಂತ ಗೊತ್ತಾದ್ರೆ ಯಾಕೆ ಹುಳಿ ಬಂತು ಅಂತ ಹೇಳ್ತೀನಿ. ಸ್ವೀಟ್ ಸಿಹಿ ಮನ್ಸಿರೋರು ನೆಡ್ಬೇಕು ಫ್ರೆಂಡ್ಸ್, ಅವಾಗ ಸಿಹಿ ಬತ್ತೈತೆ. ಹೇಳ್ಬೇಕಂದ್ರೆ ಇದು ನಮ್ಮ ತಾತನ ಯಾರಾದರೂ ನೆಟ್ಟಿರ್ತಾರೆ ಅಂದರೆ ನಮ್ಮ ತಾತ ಎಲ್ಲರೂ ಇಲ್ಲಿ ಕೆಲಸ ಮಾಡೋರೆ ಫ್ರೆಂಡ್ಸ್. ವಂಶ ಪಾರಂಪರ್ಯವಾಗಿ ಬಂದಿದ್ದೀವಿ ನಾವಿಲ್ಲಿ.
ಆ ಇದ ವಿಷಯ.
ಹಂಗಾಗಿ ಇಷ್ಟೆಲ್ಲ ಸಲಿಗೆಯಿಂದ ಓಡಾಡ್ಕೊಂಡು ವಿಡಿಯೋ ಮಾಡ್ಕೊಂಡಿರ್ತೀನಿ. ಹೊಸ್ದಾಗಿ ಹೋಗ್ಬಿಟ್ಟು ನಾವು ಯಾವ ಥರ ಜಾಗದಲ್ಲಿ ಇಷ್ಟೊಂದು ಅಡ್ಜಸ್ಟ್ ಆಗೋದು ಕಷ್ಟ ಅಲ್ಲ. ಚಿಕ್ಕ ವಯಸ್ಸಲ್ಲೆಲ್ಲ ಇಲ್ಲೆಲ್ಲ ಬಿದ್ದು ಎದ್ದು ಅದ್ದಾಡಿ ಆಟ ಆಡಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪ ನೆನಪೈತೆ ಚಿಕ್ಕ ವಯಸ್ಸಲ್ಲ. ಹಂಗಾಗಿ ಒಂದೆರಡು ದಿನ ಮಳೆ ಬಿದ್ದಿದ್ದಕ್ಕೆ ಸಖತ್ತಾಗಿದೆ ವಾತಾವರಣ. ಪಿಂಕ್ ಫ್ಲವರ್
ಈ ಕಡೆ ಕೊಳಸ್ಬಿಡ್ತಾಳೆ ಮನುಷ್ಯನ.
ಯಾಕೆ
ನನ್ನ ಹಂಗೆ ಕೊಳಸೋದು ನೀನು
ನಿನ್ನೂ ಕೊಳಸ್ತೀನಿ ಯಾಕೆ?
ಒಂದ್ಸತಿ ವಯಸ್ಸಾದ್ಮೇಲೆ ನೋಡ್ಕೊಳ್ಳೋದು.
ಇದೆಂತ ಮಾತು ಗಂಡ?
ನೀನು ಕಸ ಕೊಳಸ ನನ್ನ ಕಳಿಸ್ತೀವಿ. ಏನೋ ವಯಸ್ಸಾಗ್ಬಿಟ್ರೆ ಅಕಸ್ಮಾತ್ ಕುತ್ಕೊಬಿಟ್ರೆ
ಫ್ರೆಂಡ್ಸ್, ಇದ್ರಲ್ಲಿ ಕಸ ಕೊಳ್ತೈತಂತೆ, ನನ್ನ ಗಂಡನ ಹಂಗೆ ಕೊಳಸ್ತೀನಂತೆ ವಯಸ್ಸಾದ್ಮೇಲೆ. ಹೆಂಗೆ ಕಸಕ್ಕೂ ಗಂಡನ್ಗೆ ಹೆಂಗೆ ಅಂದ್ರೆ ಗಂಡನೇ ಕಸ ಅಂತಲ್ಲ.
ಈಗ ವಯಸ್ಸಾಗಿರ್ತದೆ ಅನ್ಕೋ, ಕಾಯಿಲೆ ಬಿದ್ದಿರ್ತೀನಿ ಅನ್ಕೋ, ಹಾಂ ಚೆನ್ನಾಗವಣೆ ಚೆನ್ನಾಗವಣೆ ಮತ್ತೆ ಎಲ್ಲಿ ಅಲ್ಲೇ ಕೊಳಸ್ಬಿಡ್ತೀಯಲ್ಲ.
ಹಾ ಹಾ
ನಾನು ಯಾರಿಗೇನ್ ಮೋಸ ಮಾಡಿದ್ದೆ?
ಹೆಂಗೆ ಫ್ರೆಂಡ್ಸ್, ಬಕೆಟಲ್ಲಿ ಕಸ ಕೊಳ್ತೋದ್ರೆ ಇದು ಯಾವ ಲೆಕ್ಕಾಚಾರ? ಅಯ್ಯೋ, ಎಲ್ಲಿಂದ ಎಲ್ಲಿಗೆ ಹೋಗ್ತಾರೆ ನೋಡಿ ಫ್ರೆಂಡ್ಸ್ ಜನ. ಆ
ಎ ಟಿ ಎಮ್ ಹೋಗ್ಬಿಡ್ತೀರೋ ಅಲ್ಲಿ ನೂರು ನೂರು ರೂಪಾಯಿ ಹಾಕೋ.
ಎ ಟಿ ಎಮ್ ಬ್ಲಾಕ್ ಆಗೈತೆ ಫ್ರೆಂಡ್ಸ್, ನಮ್ಮ ಎ ಟಿ ಎಮ್ ಬ್ಲಾಕ್ ಆಗ್ಬಿಟ್ಟೈತೆ.
ಇವಾಗ ಅಲ್ಲಿ ಹಾಕ್ತಾರೆ ಕಾಸು ನೂರು ನೂರು ರೂಪಾಯಿ ನೋಡುವ.
ವಾ ಚೆಕ್ ಮಾಡು, ಎ ಟಿ ಎಮ್ ಬ್ಲಾಕ್ ಆಗೋಯ್ತು ಫ್ರೆಂಡ್ಸ್. ಪಾತ್ರೆಗಳು, ಬಕೆಟ್ಗಳು, ನೀರುಗಳು ಎಲ್ಲ ಕಾಯಿಸ್ತಾ ಇದ್ದೀನಿ ಫ್ರೆಂಡ್ಸ್. ಪಾತ್ರೆಗಳು ಬಕೆಟ್ಗಳು ತೊಳೆದಿಟ್ಬಿಟ್ಟು ನೀರನ್ನ ಕಾಯಿಸ್ತಾ ಇದ್ದೀನಿ. ಬಟ್ಟೆಗಳು ಒಣಗಲ್ಲ ಫ್ರೆಂಡ್ಸ್, ಒತ್ತೋರ್ಸೆ ಒತ್ತರಿಸಿ ಹಾಕ್ಬಿಟ್ಟಿದ್ದೀನಿ, ಒಂದು ರಾಶಿ ಇದ್ವಲ್ಲ ಅದಕ್ಕೆ. ಓಕೆ ಫ್ರೆಂಡ್ಸ್, ನಾವು ಇವಾಗ ಮಾಡ್ತಾ ಇದ್ದೀವಿ ಜ್ಯೂಸ್. ಒತ್ತು ಮುಳುಗೋ ಟೈಮಲ್ಲಿ ಜ್ಯೂಸ್.
ಸಬ್ಜಾ ಸೀಡ್ಸ್ ನೋಡ್ರಿ ಫ್ರೆಂಡ್ಸ್, ಎಷ್ಟು ಸಣ್ಣ ಇದು. ಫಸ್ಟ್ ಟೈಮ್ ಅಲ್ಲ ನೋಡ್ತಿರೋದು, ಹಂಗಾಗಿ ನಾನು ಸರ್ಪ್ರೈಸ್ ಆಗಿ ಶಾಕ್ ಆಗಿದ್ದೀನಿ. ಸಾಸಿವೆಗಿಂತ ಸಣ್ಣ ಸರ್ ಸಬ್ಜಾ ಸೀಡ್ಸ್ ಇದು. ಓಕೆ, ನಾನೀಗ ಜ್ಯೂಸ್ ಮಾಡ್ಬೇಕು ಅನ್ಕೊಂಡ್ರೆ ಇದು ಶಿವ ತಂದಿರೋ ಜ್ಯೂಸ್ ಫ್ರೆಂಡ್ಸ್, ಲಿಮ್ ಲೈಟು. ಇವೆಲ್ಲ ಇಷ್ಟ ಆಗಲ್ಲ ಫ್ರೆಂಡ್ಸ್, ಶಿವಾಗ ಅದೇನೋ ಹುಚ್ಚು. ನೋಡೇ ಬಿಡ್ತೀನಿ, ನಾನು ಮಾಡೋ ಜ್ಯೂಸ್ ಚೆನ್ನಾಗಿರ್ತೈತಾ, ಇವರು ಯಾರು ಮಾಡಿರೋದು ಇದು ಗೊತ್ತಿಲ್ಲ, ಅವ್ರು ಮಾಡಿರೋದು ಚೆನ್ನಾಗೈತಾ. ಸಕ್ಕರೆಗೆ ಆಲ್ರೆಡಿ ಇಟ್ಟಿದ್ದೆ, ಕರಗಿರ್ತೈತೆ. ನಿಂಬೆಹಣ್ಣು ಹಾಕೋದು, ಐಸ್ ಕ್ಯೂಬ್ಸ್ ಹಾಕೋದು, ಕುಡಿತಾ ಗಡ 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 ಗಡ. ಪ್ರತಿ ಸಲಗಿಂತ ಈ ಸಲ ಬೇಸಿಗೆ ಬಿಸಿಲು ಜಾಸ್ತಿ ಐತೆ ಫ್ರೆಂಡ್ಸ್. ಮಧ್ಯೆ ಮಧ್ಯೆ ಶರ್ಬತ್ಗಳು, ಜ್ಯೂಸ್ಗಳು, ಐಸ್ ಕ್ರೀಮ್ಗಳು ಅವಿವು ಕುಡ್ ಮಾಡ್ಕೊಂಡು ಕುಡೀರಿ, ಇಲ್ಲಾಂದ್ರೆ ತಡೆಯೋಕೆ ಆಗಲ್ಲ. ನನಗಂತೂ ಹುಚ್ಚಿಡ್ದಂಗೆ ಆಗ್ತೈತೆ. ಇಷ್ಟು ಮರಗಿಡಗಳ ಮಧ್ಯೆ ಇದ್ದು ನನಗೆ ಪರಿಸ್ಥಿತಿ ಹಿಂಗೈತೆ. ಇನ್ನು ಬರೀ ಬಿಲ್ಡಿಂಗ್ಗಳ ಮಧ್ಯೆ ಇರೋ ಬೆಂಗಳೂರಲ್ಲಿ ಇರೋ ಪರಿಸ್ಥಿತಿ ನೆನೆಸ್ಕೊಂಡ್ರೆ ಅಯ್ಯೋ ಪಾಪ ಅನ್ಸಿದೆ. ಬೇಡ ಫ್ರೆಂಡ್ಸ್, ಆ ಊರು ನಿಮ್ಗೆ ಬೇಡವೇ ಬೇಡ. ಬಂದ್ಬಿಡ್ರಿ ಫ್ರೆಂಡ್ಸ್, ಇಲ್ಲಿಗೆ ಬಂದ್ಬಿಡ್ರಿ, ಮರದ ಕೆಳಗೆ ಆರಾಮಾಗಿ ಜೀವನ ಮಾಡೋಣ ಎಲ್ಲರೂ ಸೇರ್ಕೊಂಡು.
ಏನ್ ತಲೆ ಇದೆ ಅಂತ ಮಾತಾಡ್ತಿರೋ ಇಲ್ಲ ಬೇರೆಯವ್ರ ತಲೆ ಇರಬಾರ್ದು ಅಂತ ಮಾತಾಡ್ತಿರೋ?
ಒಂದು ನಿಂಬೆ ರಸ ಪೂರ್ತಿ ಹಾಕೋಬೇಕು. ಛೇ, ರಾತ್ರಿ ಇದು ಮೊಟ್ಟೆ ಫ್ರೈಗೆ ಮೆಣಸು ಕುಟ್ಟಿದ್ದೆ ಫ್ರೆಂಡ್ಸ್, ಜಾಸ್ತಿ ಮೆಣಸು ಕುಟ್ಬಿಟ್ಟಿದ್ದೆ. ಎಕ್ಸ್ಪೆರಿಮೆಂಟ್ ಐಡಿಯಾ ಬರ್ತಿದ್ದೆ ಫ್ರೆಂಡ್ಸ್. ನಾನು ಹೊಸ್ದಾಗಿ ಕಂಡಿರ್ತಿಲ್ಲ ಫ್ರೆಂಡ್ಸ್. ಮಾದೇಶ್ವರ ಬೆಟ್ಟಕ್ಕೆ ಹೋದಾಗ ಒಂದ್ ಕಡೆ ನಮಗೆ ನಿಂಬೆಹಣ್ಣು ಜ್ಯೂಸ್ ಕೊಟ್ಟರು, ಅದ್ರಲ್ಲಿ ಮೆಣಸು ಪುಡಿ ಹಾಕಿದ್ರು, ನಾನು ಹಾಕ್ತೀನಿ. ನಿಜ ಫ್ರೆಂಡ್ಸ್, ಮೆಣಸು ಪುಡಿ ಹಾಕಿ ನಿಂಬೆಹಣ್ಣು ಜ್ಯೂಸ್ ಮಾಡಿದ್ರು ಅವತ್ತು. ಮೋಸ್ಟ್ಲಿ ಸ್ವಲ್ಪ ಜನಕ್ಕೆ ವಾಕರಿಕೆ ಫ್ರೆಂಡ್ಸ್ ನಿಂಬೆಹಣ್ಣು ಜ್ಯೂಸ್ ಕುಡಿದ್ರೆ, ನನಗೂ ಅಷ್ಟೇ ಆ ಥರ ಆಗದೆ ಇರಲಿ ಅಂದ್ಬಿಟ್ಟು ಹಾಕಿರ್ತಾರೆ. ಅದಕ್ಕೆ ನಾನು ಹಾಕಿದ್ದೀನಿ. ಈಗ ನೋಡೋಣ ಟೇಸ್ಟ್ ಹೆಂಗೆ ಬರುತ್ತೆ ಅಂತ. ಅವತ್ತು ನಾನು ಕುಡ್ದಿದ್ದು ಮಾತ್ರ ಸೂಪರ್ ಡೂಪರ್ ಆಗಿತ್ತು. ನಾನೇ ನನ್ನ ಕೈಯಾರ ಮಾಡಿರೋದು ಹೆಂಗೆ ಬರ್ತೈತೆ ಅನ್ನೋ ಗೊತ್ತಿಲ್ಲ, ನೋಡೋಣ. ಒಂದು ಚಿಟಿಕೆ ಕಲ್ಲುಪ್ಪು, ಸ್ವಲ್ಪ ಪುಡಿ ಉಪ್ಪು. ನಿಜ ಫ್ರೆಂಡ್ಸ್, ಅವತ್ತು ಹಾಕಿದ್ರು ಮೆಣಸು ಪುಡಿ. ನಾನು ಏನೋ ಮಿಕ್ಕುಬಿಟ್ಟೈತೆ ಕಂಜೂಸ್ತಾನ ಅಂತ ಮಾತ್ರ ಅನ್ಕೋಬೇಡಿ ಫ್ರೆಂಡ್ಸ್. ಕಂಜೂಸ್ ಹೌದು ನಾನು, ಆದ್ರೆ ಈ ತರ ಜ್ಯೂಸಲ್ಲಿ ಕಂಜೂಸ್ ಮಾಡಿಲ್ಲ. ಅದು ನೋಡಿದೆ ನಾನು, ಅವತ್ತಿಂದ ನೆನ್ಪಿಟ್ಕೋತಿದ್ದೆ, ಒಂದಿನ ಟ್ರೈ ಮಾಡ್ಬೇಕಲ್ಲ ಅಂತ. ಇವತ್ತು ನೆನಪಾಯ್ತು, ಮಾದೇಶ್ವರನೇ ನೆನಪಿಸೈತೆ. ಓ, ನೀನು ಅವತ್ತೊಂದು ಎಕ್ಸ್ಪೆರಿಮೆಂಟ್ ರೆಸಿಪಿ ಮರ್ತ್ಬಿಟ್ಟು ಅದಿದೆಲ್ಲ ಮಾಡು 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 ಅಂತ. ಈ ಥರ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಸಬ್ಜಾ ಸೀಡ್ಸ್ಗಳನ್ನು ಹಾಕ್ಕೋಬೇಕು. ಶಿವ ಹೊರಗಡೆ ಹೋಗೈತೆ, ಬರಲಿ. ಫಸ್ಟ್ ನಾನು ಸಾಂಬಾರ್ ಪುಡಿನ ಡಬ್ಬಿಗೆ ಹಾಕ್ತೀನಿ ಫ್ರೆಂಡ್ಸ್. ನಾನು ಏನು ಮಾಡ್ತಿದ್ದೀನಿ ಗೊತ್ತಾ, ನಾನು ಹಬ್ಬಗಳಲ್ಲಿ ಮಾತ್ರ ಎಲ್ಲ ಬಾಕ್ಸ್ಗಳು ಎಲ್ಲ ಸಾಮಾನುಗಳು ಹಾಕೊಂಡು ಒಂದೇ ಸಲ ತೊಳಿತೀನಿ. ಮಾಮೂಲಿ ದಿನಗಳಲ್ಲಿ ನಮಗೆ ಕಷ್ಟ ಅಲ್ವಾ ಫ್ರೆಂಡ್ಸ್, ಎಲ್ಲ ತೊಳೆದ್ರೆ ಏನಾಗ್ಬೇಡ ನಮ್ಮ ದೇಹದ ಪರಿಸ್ಥಿತಿ. ಅದಕ್ಕೆ ನಾನು ಏನೇನು ಮಾಡ್ತೀನಿ ಅಂದ್ರೆ, ಹ್ಮ್ ಈ ಥರ ನಾಲ್ಕು ಬಾಕ್ಸ್ ತೊಳ್ಕೊತೀನ, ಆಮೇಲೆ ಈ ಬಾಕ್ಸ್ಗಳಿಗೆ ಇರೋ ಈ ಬಾಕ್ಸಲ್ಲಿ ಇರೋ ಐಟಮ್ಗಳು ಹಾಕೋತೀನ. ಮತ್ತೆ ಮಾರನೇ ದಿನ ಒಂದ್ ನಾಲ್ಕು ಬಾಕ್ಸ್ ತೊಳಿತೀನಿ, ಆ ಒಂದ್ ನಾಲ್ಕು ಬಾಕ್ಸ್ ತೊಳಿತೀನಿ. ತಿಂಗಳ ಪೂರ್ತಿ ಹಿಂಗೆ ಮಾಡ್ತೀನಿ ಫ್ರೆಂಡ್ಸ್. ಅದಕ್ಕೆ ನಮ್ಮ ಬಾಕ್ಸ್ಗಳು ಗಲೀಜಾಗಲ್ಲ, ಪಳ ಪಳ ಹೊಳಿತಾ ಇರ್ತವೆ ಯಾವಾಗಲೂ. ಈ ಟಿಪ್ಪ ಫಾಲೋ ಮಾಡಿ ಫ್ರೆಂಡ್ಸ್. ನಾವು ಪ್ರತಿದಿನ ಹಾಕೊಂಡು ಎಲ್ಲ ತೊಳಿಬೇಕು, ತಿಂಗಳ ತಿಂಗಳಂದ್ರೆ ಎಷ್ಟು ಕಷ್ಟ ಆಗ್ತಿದೆ.
ಮತ್ತೆ ನಾನು ಹಿಂಗೆ ಮಾಡಿದೆ. ಹಾಯ್ ಫ್ರೆಂಡ್ಸ್, ಏನಿದು ಜ್ಯೂಸ್ ಮಾಡ್ಬಿಟ್ಟು ಹಿಂಗೆ ಟಿಪ್ ಟಾಪ್ ಆಗಿ ರೆಡಿ ಆಗ್ಬಿಟ್ಟಿದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಫ್ರೆಂಡ್ಸ್? ಜ್ಯೂಸ್ ಕೊಡೋಣ ಅಂತ ಹೋದೆ, ಶಿವ ನನಗೆ ಸಿಹಿ ಸುದ್ದಿ ಕೊಡ್ತು. ಏನಂದ್ರೆ ಆಂಜನೇಯ ದೇವಸ್ಥಾನ ಕರ್ಕೊಂಡು ಹೋಗ್ತೀನಿ ಅಂತ. ಹಂಗೆ ಜ್ಯೂಸ್ ಸೈಡ್ಗೆ ಎಸ್ದುಬಿಟ್ಟು ಪಟ ಪಟ ಅಂತ ರೆಡಿ ಆಗ್ಬಿಟ್ಟೆ. ಅದಕ್ಕೆ ಇವಾಗ ಶಿವ ಕಡ್ಡಿ ಹಚ್ತಾ ಇದೆ. ಶನಿವಾರ ಮಾತ್ರ ಶಿವಗೆ ದೇವ್ರಿಗೆ ಸಂಬಂಧ ಫ್ರೆಂಡ್ಸ್. ಇನ್ನು ಬಾಕಿ ದಿನ ಎಲ್ಲ ನಂದೇ ರಾಜ್ಯ ಬರಿಯಲ್ಲಿ. ದೀಪನ ಹಚ್ಚಿದ್ರೆ ಆಗೋದು, ಬರೀ ಕಡ್ಡಿ ಮಚ್ಚ ಹಚ್ಚೋದು. ಏನೋ ಹಚ್ಚಪ್ಪ, ನಾನು ಎಣ್ಣೆ ಎಲ್ಲ ಹಾಕಿ ದೀಪ ಎಲ್ಲ ಹಚ್ತಿದ್ದೆ ಅನ್ಕೊಂಡೆ. ನಾನಾದ್ರೂ ಹಚ್ತಿದ್ದೆ ತಾನೆ, ಲಾಸ್ಟಲ್ಲಿ ನೀನು ಪೂಜೆ ಮಾಡ್ಬೋದಾಯ್ತು, ಕಡ್ಡಿ ಬೆಳಗ್ಬೋದಿತ್ತು. ಓಕೆ ಫ್ರೆಂಡ್ಸ್, ಇನ್ನೇನು ಕಡ್ಡಿ ಹಚ್ಬಿಡ್ತು, ಪರವಾಗಿಲ್ಲ. ಜ್ಯೂಸ್ ಕುಡ್ಬಿಟ್ಟು ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಬರೋಣ ಬನ್ನಿ ಫ್ರೆಂಡ್ಸ್. ತುಂಬ ದಿನ ಆಯಿತು ನಮ್ಮ ಬಾಸನ್ನ ನೋಡಿ. ತಿಂಗಳಿಗೊಂದ್ಸಲ ಆದರೂ ಒಂದು ದರ್ಶನ ಮಾಡೇ ಬರ್ಬೇಕು ನಾನು. ಸಖತ್ತಾಗೈತೆ. ಇವೆರಡರಲ್ಲೂ ಟೇಸ್ಟ್ ನೋಡಿ ನೀನು ಯಾವ್ದು ರುಚಿ ಐತೆ ಅಂತ ಹೇಳ್ಬೇಕು.
ಇದೆ.
ಅದೇ ಚೆನ್ನಾಯ್ತಾ? ಬದ್ಕೊಂಡೆ ಅಪ್ಪಿ, ಬದ್ಕೊಂಡೆ. ಇದೇನು ಫ್ರೆಂಡ್ಸ್ ಚೆನ್ನಾಗಿರಲ್ಲ ಇವೆಲ್ಲ, ಕುಡಿಬೇಡಿ. ಕುಡಿಯಪ್ಪಿ, ಹೀಟ್ ಬಾಡಿಗೆ ತುಂಬ ಒಳ್ಳೇದು. ಸಬ್ಜಾ ಸೀಡ್ಸ್ ಎಲ್ಲ ಹಾಕಿದ್ದೀನಿ. ಮೆಣಸು ಒಂಥರ ಘಾಟ್ ಬತ್ತಲ್ಲ ಫ್ರೆಂಡ್ಸ್, ಒಂಥರ ಡಿಫ್ರೆಂಟ್ ಟೇಸ್ಟ್ ಚೆನ್ನಾಗೈತೆ. ಓಕೆ ಬನ್ನಿ ಫ್ರೆಂಡ್ಸ್, ನಮ್ಮ ಆಂಜನೇಯ ಸ್ವಾಮಿ ನೋಡ್ಕೊಂಡು ಬರೋಣ. ನೋಡಿ ಫ್ರೆಂಡ್ಸ್, ಯಾರೋ ನಾವು ಹೋಗೋ ದಾರಿಲೆಲ್ಲ ಹೂವು ಹಾಕವ್ರೆ.
ಜೋಕ್ ಮಾಡೋಕ್ಕೂ ಒಂದು ಇತಿಮಿತಿ ಬೇಕು.
ಇಲ್ಲೇ ಗಿಡಗಳವಲ್ಲ ಉದ್ರವೆ ಮ್ಯಾಲಿಂದ. ಹೋಗ್ ಹೋಗ್ಲಿ, ಅಲ್ಲಿ ಮನೆ ಹತ್ರ ಮನೆ ಹತ್ರ ಮಲ್ಕೋ ಹೋಗು, ನೀನೇನೋ ದತ್ತು ತಗೋತೀನಿ. ಅರ್ಧ ಲೀಟ್ರ್ ಹಾಕ್ಬಿಟ್ರೆ ದತ್ತು ತಗೊಂಡಂಗೆ. ವೇಟ್ ಸಣ್ಸಿ ಬರ್ತೀನಿ. ಹಾಲುಗಳ ಪ್ಯಾಕೆಟ್ಗಳವೆ ನಮ್ಮ ಮನೇಲಿ. ಟಾಮೆಲ್ಲ ಅಡ್ರೆಸ್ ಇಲ್ಲ. ಇಲ್ಲಿ ನಮ್ಗೆ ಹತ್ರ ಇರೋ ಆಂಜನೇಯ ದೇವಸ್ಥಾನ ಇದೊಂದೇ ಫ್ರೆಂಡ್ಸ್. ಶಿವ ಬರ್ತಾ ಇರ್ತೈತೆ ವಾರ ವಾರ. ನಾನು ಅಪರೂಪಕ್ಕೆ ಬರ್ತೀನಿ, ವಾರ ವಾರನೂ ಬರ್ತೀನಿ ಅಂದರೆ ಬೇಡ, ದೇವ್ರು ಜಾಸ್ತಿ ಒಳ್ಳೆ ಬುದ್ಧಿ ಕೊಟ್ಬಿಡ್ತೈತೆ ಅಂದ್ಬಿಟ್ಟು ಕರ್ಕೊಬರಲ್ಲ. ಹೊಟ್ಟೆ ಕಿಚ್ಚು ಮೊಟ್ಟೆ ಕೊಳ್ಳಿ ಫ್ರೆಂಡ್ಸ್. ಸಂಜೆ ಆಗ್ಬಿಟ್ರೆ ಈ ರೋಡಲ್ಲಿ ಇರ್ತಾರೆ ಜನಗಳು, ಊರಲ್ಲಿರೋ ಜನಗಳೆಲ್ಲ ರೋಡಲ್ಲೇ ಇರ್ತಾರೆ. ಪಾನಿಪುರಿನ ಝೂಮಲ್ಲಿ ನೋಡಿದೆ, ಬಾಯಲ್ಲಿ ನೀರು ಬಂತು, ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸೈಡ್ಗೆ ಹೋಗ್ಬಿಟ್ಟೆ. ಟ್ರಾಫಿಕ್ ಪೊಲೀಸರು ಏನಾರ ಇಲ್ಲಿಲ್ಲ ಅಂದ್ಬಿಟ್ರೆ ಇದು ಪರಿಸ್ಥಿತಿ ಫ್ರೆಂಡ್ಸ್. ಹೆಂಗಂದ್ರೆ ಹಂಗೆ ಗಜ ಬಿಜಿ. ಇದನ್ನ ದಾಟ್ಕೊಂಡು ಹೋದ್ರೇನೆ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನ. ನಾನು ಹೋಗಿದ ತಕ್ಷಣ ಕೈ ಮುಗಿದ್ಬಿಟ್ಟು ಕುತ್ಕೊಬಿಟ್ಟೆ ಒಂದೆರಡು ನಿಮಿಷ. ಶಿವ ಯಾವಾಗಲೂ ರೌಂಡ್ ಆಗ್ತೈತೆ, ಸುತ್ತಾಗ್ತೈತೆ, ಏನೋ ಸೀಕ್ರೆಟ್ ಆಗಿ ಹರಕೆ ಅಂತ ಅನಿಸ್ತೈತೆ. ಶಿವ ಏನು ಪರ್ಸನಲ್ ಹೇಳಲ್ಲ ಫ್ರೆಂಡ್ಸ್, ಅದು ಬೇಡ್ಕೊಂಡೆ ಇದು ಬೇಡ್ಕೊಂಡೆ ಅಂತ ಇರೋಲಕ್ಕ ಹಂಗೇನೆ ಹೇಳ್ಕೊಬಾರ್ದು. ನಾನ್ ಬಡ ಬಡ ಅಂತ ಎಲ್ಲ ಹೇಳ್ಬಿಡ್ತೀನಿ. ಇವಾಗ ಒಂದು ಇದು ಮಾಡಿದ್ವಿ, ತಾವನ್ ಒಳಗೆ ಕೂಡ ಹಾಕ್ಬಿಟ್ಟು ಹೋಗ್ಬಿಟ್ಟಿದೀವಿ.
ಇಲ್ಲ, ದೂರ ಹೋಗಿ ಏನು ಮಾಡೋಕ್ಕಾಯ್ತು?
ತಾನೇ ಊರ್ಗಿರ್ಗ್ ಹೋಗ್ಬಿಟ್ಟಿದ್ರೆ ಏನ್ ಗತಿ?
ಅದಕ್ಕೆ ಒಬ್ರು ಹುಷಾರಾಗಿರ್ಬೇಕು ನಮ್ಗೆ.
ಅಡ್ಗೆ ಮಾಡ್ಕೊಂಡ್ ತಿನ್ನೋನೆ ನಮ್ಮ ಮನೆ ಒಳಗಡೆ.
ಇನ್ಮೇಲೆ ನಾನು ನಿಮ್ಮಿಬ್ಬರನ್ನ ಯಾವತ್ತೂ ನಂಬಲ್ಲ, ನನ್ನೇ ಕೂಡಾಕಿ ಹೋಗಿದ್ದೀರಾ.
ಅದ್ಯಾವ ಮಾಯದಲ್ಲಿ ಒಳಗಡೆ ಹೋಗಿ ಸೇರ್ಕೊತಾನ, ಆಚೆ ಬ ಕಳಿಸಿದ್ರು ಭಯ ಬಿದ್ಬಿಟ್ಟು ಆಚೆ ಓಡೋಗ್ಬಿಟ್ಟವನೆ ತೆಗ್ದಿದ ತಕ್ಷಣ. ಅಪ್ಪಿ, ಟಾಮಗ್ ಹಾಲುಗಳು ಏಳು ಪ್ಯಾಕೆಟ್ ಅವೇನೋ ಅವೇ ಏನೋ ಅವೆಲ್ಲ, ಅವ್ನ್ಗೆ ಎರಡು ಇಟ್ಬಿಟ್ಟು ಅವನ್ಗೂ ಜಾಸ್ತಿ ಸ್ಟಾಕ್ ಎಲ್ಲ ಹಾಕ್ಬಾರ್ದಲ್ಲ. ಪನ್ನೀರ್ ಮಾಡ್ಕೊಳ್ಳ?
ಹ್ಞೂ, ಮಾಡ್ಕೊ.
ಎಸ್ ಫ್ರೆಂಡ್ಸ್, ನನಗೆ ಈಗ ತರ ದೇವಸ್ಥಾನಕ್ಕೆ ಹೋಗಿದ ತಕ್ಷಣ ಜ್ಞಾನೋದಯ ಆಯ್ತು. ಆ, ಬರ್ಬೇಕಾರೆ ಆ, ಏನೋ ಮಾಡ್ಬೋದಲ್ಲ ಅದರಲ್ಲಿ, ಸ್ಟಾಮಿಗೂ ಸ್ಟಾಕ್ ಇಟ್ಟು ಹಾಕೋದು ಒಳ್ಳೇದಲ್ವಲ್ಲ ಫ್ರೆಂಡ್ಸ್. ಅದಕ್ಕೆ ಈಗ ಬೆಳಗ್ಗೆ ತುಂಬಿರೋ ಹಾಲಲ್ಲಿ tea ಮಾಡ್ಕೊಟ್ಬಿಟ್ಟು ಶಿವಾಗೆ ಅದ್ರಲ್ಲಿ ಪನ್ನೀರ್ ಮಾಡ್ಕೊ ಮಾಡಿ ಇಟ್ಕೋತೀನಿ ಫ್ರೆಂಡ್ಸ್. ನಾವು ರಸ್ಮಲೈ ಮತ್ತೆ ರಸಗುಲ್ಲ ಇಷ್ಟ ಆಗಲ್ಲ ಫ್ರೆಂಡ್ಸ್, ಚೆನ್ನಾಗಿಲ್ಲ. ಸಕ್ಕರೆ ಪಾಕಕ್ಕೆ ಹಾಕ್ಬಿಟ್ಟು ಮಾಡ್ತಾರೆ, ಚೆನ್ನಾಗಿಲ್ಲ. ಇದು ಮಾಡ್ತೀನಿ ರಸ್ಮಲೈ ರಸ್ಮಲೈಯೇ ಮಾಡ್ತೀನಿ. ಮೂರು ಮೂರುವರೆ ಲೀಟ್ರ್ ಐತೆ ಫ್ರೆಂಡ್ಸ್. ಎರಡು ಪ್ಯಾಕೆಟ್ ಟಾಮಿಗೆ ಎತ್ತಿಟ್ರು ಮೂರುವರೆ ಲೀಟ್ರ್ ಐತೆ. ಹಂಗೆ ಮಾಡ್ತೀನಿ. ಹೊಡ್ಕೊಂಡ್ರೆ ಹೊಡ್ಕೊಳ್ಳಿ, ಹೊಡ್ಕೊಂಡ್ರೆ ವೇಸ್ಟ್ ಆಗಲ್ಲ ನೋಡಿ. ಥರ ದೊಡ್ಡ ಚೊಂಬೆಗೆ ಕಟ್ ಮಾಡಿ ಕಟ್ ಮಾಡಿ ಉಳ್ಕೊಂಡು ಇದು ಆಲ್ರೆಡಿ ಮೊಸರು ಮೊಸರ ಇದು ಮೊಸರಾಗ್ಬಿಟ್ಟೈತೆ. ಇಲ್ಲ ಗಟ್ಟಿ ಹಾಲು ಫ್ರೆಂಡ್ಸ್, ಈ ಕಲರ್ ತಾನೆ ಆರೆಂಜ್ ಕಲರು ಗಟ್ಟಿ ಹಾಲು, ಅದಕ್ಕೆ ನನ್ ಮೊಸರು ಥರ ಕಾಣಿಸ್ತೈತೆ. ಬೈ ಚಾನ್ಸ್ ನಾನು ಇದನ್ನ ಟ್ರೈ ಮಾಡಿಲ್ಲ ಅಂದ್ರೆ ಯಾರಾದ್ರೂ ಒಬ್ರಾದ್ರೂ ಹೇಳ್ತಿದ್ರಿ ನನಗೆ ಈ ಥರ ಮಾಡ್ಬೋದಿತ್ತಲ್ಲ ನೀವು ಅಂತ. ಆಮೇಲೆ ಛೇ ತಲೆ ಉಪಯೋಗಿಸ್ಬೇಕಾಗಿತ್ತು, ಅದ್ರ ತಲೆನೇ ಇಲ್ಲ ಅನ್ಕೋತೈತೆ. ಈ ಪ್ಯಾಕೆಟ್ಗಳು ಮಾತ್ರ ಯಾಕೋ ಸಮಥಿಂಗ್ ರಾಂಗ್ ಅನಿಸ್ತೈತೆ ಫ್ರೆಂಡ್ಸ್. ತುಂಬ ಗಟ್ಟಿ ಐತೆ ಹಾಲು, ಯಾಕೆಂತ ವಾ ಸ್ಮೆಲ್ಲೇ ಬಂದ್ಬಿಟ್ಟೈತೆ. ಇಂಥವು ಮಾತ್ರ ಬಳಸಬಾರ್ದು, ಸ್ಮೆಲ್ ಬಂದಿರೋ. ಆರೆಂಜ್ ಕಲರ್ ನಂದಿನಿ ಮಾತ್ರ ಮೊಸರೇ ಆಗ್ಬಿಟ್ಟೈತೆ ಫ್ರೆಂಡ್ಸ್. ಇದು ಒಂದೇ ಲೀಟರ್ ನನಗೆ ಸಿಕ್ಕಿದ್ದು, ಪರವಾಗಿಲ್ಲ ಬಂದಷ್ಟೇ ತಿಕ್ಕೋತೀನಿ. ಇವುಗಳನ್ನ ಆಚೆ ಹಾಕ್ಬಿಡ್ತೀನಿ, ಬೇಡ ಇಷ್ಟೊತ್ತಲ್ಲಿ ಆಚೆ ಹಾಕ್ಬಾರ್ದು, ಇಲ್ಲೇ ಕಟ್ಟಿಕ್ತೀನಿ. ಆ ಹೊಡಿತೈತೆ ಹೊಡಿತೈತೆ ಹಾಲು ಹೊಡ್ಕೋತಾ ಐತೆ. ಲೀಟಿನೂ ಹಾಗೇ ಹೋಯ್ತು. ಇದು ಒಡ್ಕೊಳ್ಳೋದು ಸಹ ನೀಟಾಗಿ ಹೊಡ್ಕೋಬೇಕು ಫ್ರೆಂಡ್ಸ್. ಹೊಡ್ಕೋತೈತೆ ಹೊಡ್ಕೋತೈತೆ. ಇನ್ನು ಸ್ವಲ್ಪ ಹೊತ್ತು ಬಿಟ್ರೆ ಫುಲ್ಲು ನೀರು ನೀರು ಆಗ್ತೈತಿ. ಹಾಲು ಥರ ಕಾಣಿಸ್ತೈತಲ್ಲ, ಇದೆಲ್ಲ ನೀರಾಗಬೇಕು. ಆವಾಗ ಕಂಪ್ಲೀಟಾಗಿ ಆಗೈತೆ ಅಂತ ಆಮೇಲೆ ಬಸ್ಕೊಳ್ಳೋದಷ್ಟೇ. ಇನ್ನು ಸ್ವಲ್ಪ ಹೊತ್ತು ಕುದೀತಾ ಇರಲಿ. ತುಂಬ ದಿನ ಆದಮೇಲೆ ಹಬ್ಬಿ ಗ್ಲಾಸಲ್ಲಿ ಹಬ್ಬಿಗೆ tea ಕೊಡ್ತಾ ಇದ್ದೀನಿ, ತಗೊಳ್ಳಿ. ಬ್ರೆಡ್ ಐತೆ ಅಂದ್ಬಿಟ್ಟು tea ಮೇಲೆ tea ಕುಡಿತಾ ಇದೀವಿ ನೆನ್ನೆಯಿಂದ.
ಒಳ್ಳೊಳ್ಳೆ ಗ್ಲಾಸ್ ಕೊಡೋಕಣ ಅಲ್ಲಿ.
ಗ್ಲಾಸ್ಕೊಳವ ತಗೋಬತ್ತೀಯಾ?
ಹ್ಞೂ ನೋವಿ ನೋಡು, ಎಲ್ಲ ಗಾಜಿನ ಲೋಟ್ಗಳು ತಗೊಬಿಡ್ತಿ ಎಲ್ಲ.
ಹ್ಞೂ ಗಾಜಿನ ಗ್ಲಾಸಾ?
ಹ್ಞೂ
ಒಂದು ಒಂದೆರಡಾರ ತಗೋಬೇಕಪ್ಪಿ, ನಮ್ಮ ಮನೇಲಿಲ್ಲ ಗಾಜವು.
ಕಾಸು ಹೋಗೋಯ್ತು ಇಲ್ಲಿ.
ಸರಿ, ನೆಕ್ಸ್ಟ್ ಮಂತು ಹೆಂಗಾರ ಮಾಡಿ ಕೂಡಾಕೊಂಡು ಕರ್ಕೊಂಡು ಹೋಗೇ ಹೋಗ್ಬೇಕು. ನಿನ್ನ ಬಟ್ಟೆಗೂ ನಿನ್ನ ಕಪ್ಪಿಗೂ ಕರೆಕ್ಟಾಗಿ ಮ್ಯಾಚ್ ಆಗ್ತೈತೆ. What baby?
ನಂಗೆ bread.
ಇದಕ್ಕೂ ಹಾಂ ಅಂತಾನೆ.
Thank you, thank you so much.
ಇಲ್ಲ,
ಅವನ ಆಚೆನೇ ತಿನ್ನೋದು, ಕ್ಲೀನ್ ಕೃಷ್ಣಪ್ಪ ಅವನು. ಆಚೆ ಒಳಗಡೆ ನೆಲ ಎಲ್ಲ ಗಲೀಜಾಗ್ತೈತೆ ಅಂತ ಫ್ರೆಂಡ್ಸ್. ಪಾನಿಪುರಿ ತಿಂದಿರ ಬಂದಿದ್ದೀನಲ್ಲ,
ಇದೊಂದು ಬದುಕೆ, ಇದೊಂದು ಜನ್ಮವೇ.
ಎಷ್ಟು ಬೇಜಾರಾಯ್ತು ಗೊತ್ತಾ ಪಾನಿಪುರಿ ಅಂಗಡಿಗಳು ನೋಡ್ಕೊಂಡು ಬರ್ಬೇಕಾರೆ.
ಅದ್ರ ಕಾಸು ಹೆಂಗೆ ತಿನ್ಬಾಯ್ತಾ?
ಹ್ಞೂ ಕಲ್ಸಿದ್ರೆ ತಿಂತೀವಿ, ಚೆನ್ನಾಗಿ ತಿಂತೀವಿ friends. A T M lock ಆಗ್ಬಿಟ್ಟೈತೆ friends, ಏನಾಯ್ತು ಅಂತ ಗೊತ್ತಾಗ್ತಿಲ್ಲ. ಬೆಳಗ್ಗೆಯಿಂದ ಒದ್ದಾಡ್ತಾ ಇದೀವಿ, ಬೆಳಗ್ಗೆಯಿಂದ ಮಧ್ಯಾಹ್ನದಿಂದ, ಕೊರಿಯರ್ ಬಾಯ್ ಬಂದಾಗಿಂದ.
ನೋಡಿ ಫ್ರೆಂಡ್ಸ್, ಈ ತರ ಎಲ್ಲ ಗಟ್ಟಿ ಗಟ್ಟಿ ಆಗ್ತೈತೆ. ಈಗ ಇದನ್ನ ಸೋಸ್ಕೊಂಡ್ರೆ ಪನ್ನೀರ್ ರೆಡಿ ಆಗ್ತೈತೆ. ನಾನು ಎಕ್ಸೈಟ್ ಆಗಿದ್ದೀನಿ, ಮೊದಲನೇ ಸಲ ಎರಡು ಲೀಟರ್ ಮಾಡ್ತಾ ಇರೋದು, ಎಷ್ಟು ಸಿಗ್ತೈತೆ ಅನ್ನೋ ನೋಡ್ತೀನಿ. ಸೋಸ ದೊಡ್ಡದೈತಲ್ಲ ಫ್ರೆಂಡ್ಸ್, ಅದ್ರಲ್ಲಿ ಸೋಸ್ಕೊಂಡೆ. ಇಲ್ಲಾಂದ್ರೆ ಒಂದು ವೇಲಲ್ಲಿ ತೆಳ್ಳಗಿರೋ ಬಟ್ಟೆನಲ್ಲಾದ್ರೂ ಸೋಸ್ಕೋಬೋದು. ಹಂಗೆ ನೀರು ಹಾಕೊಂಡು ಹಾಕೊಂಡು ತೊಳ್ಕೊಂಡೆ. ನಾನೇನು ಹುಳಿ ಬಿಟ್ಟು ಹಾಲು ಒಡ್ಸಿಲ್ಲ, ಅದಷ್ಟು ಕದೆ ಒಡೆದೋಯ್ತು. ಹುಳಿ ಬಿಟ್ಟರೆ ಜಾಸ್ತಿ ಸಲ ತೊಳ್ಕೊಬೇಕು, ಹುಳಿ ಬಿಟ್ಟಿಲ್ಲ ಅಂದ್ರೆ ಬೇಗ ತಣ್ಣಗಾಗ್ಲಿ ಅಂದ್ಬಿಟ್ಟು ಒಂದು ಎರಡು ಮೂರು ಸಲ ಈ ಥರ ನೀರು ಹಾಕಿ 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 ಅದು ಸ್ಮೆಲ್ಲೆಲ್ಲ ಹೋಗ್ಬೇಕಲ್ಲ ಒಂದು ಸ್ವಲ್ಪ ಹಿಂಗೆ ಮಾಡ್ಕೊಂಡೆ. ಇಷ್ಟು ಬಂತು. ಆಮೇಲೆ ಟೈಟಾಗಿರೋ ಒಂದು ಪ್ಲಾಸ್ಟಿಕ್ ಪ್ಲೇಟ್ ಇಟ್ಬಿಟ್ಟು ಅದ್ರ ಮೇಲೆ ವೇಟ್ ಇಟ್ಟೆ. ಕಾಟನ್ ಬಟ್ಟೆಲಿ ಬೇಕಾದ್ರೆ ಕಟ್ಟಿ ಈ ಥರ ಇಡ್ಬೋದು, ಎಲ್ಲ ನೀರು ಹೋಗೋಕ್ಕೆ. ಆ ಪನ್ನೀರ್ನ ಒಂದು ಎರಡು ಅವರ್ ಹಂಗೆ ಇಟ್ಬಿಡ್ತೀನಿ ಫ್ರೆಂಡ್ಸ್, ರಾತ್ರಿ ಹತ್ತು ಗಂಟೆವರೆಗೂ. ಆಮೇಲೆ ಎಲ್ಲ ನೀರೆಲ್ಲ ಸೋರ್ತಿದೆ, ಆಮೇಲೆ ಎತ್ತಿ ಫ್ರಿಜ್ಜಲ್ಲಿ ಇಟ್ಕೊಳ್ಳೋದು. ಈಗ ಅದೇ ಮಧ್ಯಾಹ್ನ ಮಾಡಿದಲ್ಲ ಫ್ರೆಂಡ್ಸ್ ಸಾಂಬಾರು, ಅದಕ್ಕೆ ಅನ್ನಕ್ಕೆ ಇಟ್ಟಿದ್ದೀನಿ. ಓಕೆ ಫ್ರೆಂಡ್ಸ್, ಅದೇ ಸಾರಿಗೆ ಅನ್ನ ಮಾಡಿಕೊಟ್ಟೆ, ಶಿವ ತಿಂತು. ನನಗೆ ಬ್ರೆಡ್ ಹೊಟ್ಟೆ ತುಂಬ ಐತೆ, ರಾತ್ರಿ ಹೊತ್ತು ಬ್ರೆಡ್ ತಿನ್ಬೇಡಿ ಫ್ರೆಂಡ್ಸ್,
ಸಾಕೇನಪ್ಪ.
ಸೆಕೆ ಅಂತೆ. Okay friends, wishing time. Pooja sister, ಕೈಲಾಸಣ್ಣ happy married life.
Happy marriage life,
Renuka sister, ಕೇಶವಣ್ಣ ಮೂವತ್ತು ತಾರೀಕು anniversary, happy anniversary.
happy anniversary,
ಎರಡೇ ಹೆಸರು ಇವತ್ತು. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
bye, good night.